ನಮಸ್ತೆ ಸರ್, ಏನ್ ಸರ್ ಸ್ಪೆಷಲ್ ಆಫರ್ಸ್ ಇದೆಯಾ ನ್ಯೂ ಇಯರ್ಗೆ ಏನಾದ್ರು ನಿಮ್ಮ ಶಾಪಲ್ಲಿ?
ನ್ಯೂ ಇಯರ್ ಪಿಜನ್ ಅಲ್ಲಿ ಆಫರ್ ಇದೆ ಮ್ಯಾಮ್.
ಹಾ.
ಟೂ ಬರ್ನರ್ ಗ್ಯಾಸ್ ಸ್ಟವ್ ತಗೊಂಡ್ರೆ ಕ್ಯಾಸ್ಟ್ ಐರನ್ ದೋಸೆ ತವಾ ಫ್ರೀ ಬರುತ್ತೆ.
ಓಕೆ. ಹಾ.
ಗ್ಯಾಸ್ ಸ್ಟವ್ ಪ್ರೈಸ್ ಬಂದ್ಬಿಟ್ಟು 4495 ಇದೆ.
ಓಕೆ.
ತವಾ ಪ್ರೈಸ್ ಬಂದ್ಬಿಟ್ಟು 1995 ಇದೆ.
ಹಾ.
ಬಟ್ ಎರಡು ಸೇರಿ ಇವಾಗ ನಿಮ್ಗೆ ಸಿಗೋದು ನ್ಯೂ ಇಯರ್ ಆಫರ್ 2025 ಗೆ.
2025 ಕೊಡ್ತಾ ಇದ್ದೀರಾ?
2025 ಕೊಡ್ತಾ ಇದೀನಿ. ಸೇಮ್ ಆಫರ್ ಇದು ಮಿಕ್ಸಿದಲ್ಲಿ ಇದೆ.
ಮಿಕ್ಸಿನಲ್ಲಿದೆ.
ಪಿಜನ್ದು ಮಿಕ್ಸಿ ಬರುತ್ತೆ 550 ವಾಟ್ಸ್.
ಓಕೆ.
ಅದನ್ನು 2025 ಗೆ ಐರನ್ ಬಾಕ್ಸ್ ಫ್ರೀ ಬರುತ್ತೆ.
ಹಾ.
ಸೇಮ್ ಆಫರ್ ಇದು 750 what mixer ಬರುತ್ತೆ ಪಿಜನ್ದು. ಇದು ನಾರ್ಮಲ್ ಟೈಮ್ ಅಲ್ಲಿ 4.495 MRP ಬರುತ್ತೆ.
ಓಕೆ.
ಇವಾಗ ನಿಮ್ಗೆ ಸಿಗೋದು ₹2025 only.
ಹಾ.
Same ತ್ರೀ ಜಾರ್ ಸಿಗುತ್ತೆ.
ಏನೇನು ಸಿಗುತ್ತೆ ಇದರಲ್ಲಿ? ತ್ರೀ ಜಾರ್ ಸಿಗುತ್ತೆ.
ತ್ರೀ ಜಾರ್ ಸಿಗುತ್ತೆ. 750 what motor ಬರುತ್ತೆ.
ಹಾ.
ಆಮೇಲೆ 5 ಇಯರ್ ಮೋಟರ್ ವಾರಂಟಿ ಇರುತ್ತೆ, 2 ಇಯರ್ ಪ್ರಾಡಕ್ಟ್ ವಾರಂಟಿ ಇರುತ್ತೆ.
ಹಾ.
ಸೇಮ್ ಆಫರ್ ಇಂಡಕ್ಷನ್ ಸ್ಟೋವ್ಗೂ ಇದೆ. ನಾರ್ಮಲ್ ಟೈಮ್ ಇಂಡಕ್ಷನ್ ಎಲ್ಲ ₹2000 ರೇಟ್ ಇದೆ.
ಓಕೆ.
ಇವಾಗ 2025 ಗೆ ನಿಮ್ಗೆ ಸ್ಟೀಲ್ ಕುಕ್ಕರ್ 3 ಲೀಟರ್ ಫ್ರೀ ಬರುತ್ತೆ.
ಓಕೆ. ಹಾ.
Only 2025.
Okay.
Same offer cooker ಅಲ್ಲಿ ಇರುತ್ತೆ.
ಓಕೆ.
3 ಲೀಟರ್ ಕುಕ್ಕರ್ ಪರ್ಚೇಸ್ ಮಾಡ್ಕೊಂಡ್ರೆ ಒಂದ್ ಕಡಾಯಿ, ಒಂದ್ ಫ್ರೈಯಿಂಗ್ ಪ್ಯಾನ್, ಒಂದ್ ತವಾ ಫ್ರೀ ಬರುತ್ತೆ.
ಹಾ. ನಾಲ್ಕು ಐಟಮ್ ಫ್ರೀ.
ನಾಲ್ಕು ಐಟಮ್ ಫ್ರೀ ಬರುತ್ತೆ. ಅದು ಸೇಮ್ ಆಫರ್ 2025 ಸಿಗುತ್ತೆ.
ಸರ್, ಈಗ ಆಫರ್ ಅಲ್ಲಿ ಕೊಡ್ತಿದ್ದೀರಲ್ವಾ, ಏನಾದ್ರು ಪ್ರಾಬ್ಲಮ್ ಆದ್ರೆ ವಾರಂಟಿ ಇದೆಲ್ಲ ನೀವು ಕವರ್ ಮಾಡ್ಕೊಡ್ತೀರಲ್ಲ?
ಹಾ. ಹಾ ಮೇಡಮ್.
ಎಲ್ಲ ಕವರ್.
ಮಿಕ್ಸಿಗೆಲ್ಲ 5 ಇಯರ್ ವಾರಂಟಿ, ಅದು ನಮ್ ಶಾಪ್ ಅಲ್ಲಿ ಕವರ್ ಆಗುತ್ತೆ.
ಇದು 5 ಇಯರ್ಸ್ ವಾರಂಟಿ.
ಇದು 5 ಇಯರ್ ವಾರಂಟಿ ಬರುತ್ತೆ. ಇಂಡಕ್ಷನ್ ಸ್ಟೋವ್ 1 ಇಯರ್ ಬರುತ್ತೆ.
ಓಕೆ.
ಕುಕ್ಕರ್ಗೆಲ್ಲ 5 ಇಯರ್ ವಾರಂಟಿ ಬರುತ್ತೆ. ಮಿಕ್ಸರ್ಗೆಲ್ಲ 2 ಇಯರ್ ಮಾಡೆಲ್ಗೂ ಇದೆ, ಗ್ಯಾಸ್ ಸ್ಟೋವ್ಗೂ 2 ಇಯರ್ ವಾರಂಟಿ ಇದೆ. ತವಾ ಎಲ್ಲ ಲೈಫ್ ಟೈಮ್ ವಾರಂಟಿ ಇದೆ ಮ್ಯಾಮ್.
ಹಾ ಸರ್, ಇವಾಗ ಇದರಲ್ಲಿ ಒಂದೇ ಕಲರ್ ಇಟ್ಟಿದ್ದೀರಾ, ಗ್ರೀನ್ ಕಲರ್, ಕಲರ್ ಬ್ಲೂ ಇಟ್ಟಿದ್ದೀರಾ?
ಕಲರ್ ಆಪ್ಷನ್ ಬೇರೆ.
ಕಲರ್
ಟೂ ಕಲರ್ಸ್ ಆಪ್ಷನ್ ಬರುತ್ತೆ, ಒನ್ ಮೋರ್ ಕಲರ್ ಬರುತ್ತೆ.
ಇವಾಗ ಪಿಂಕ್ ಬೇಡ ನಂಗೆ, ಎಲ್ಲೋ ಬೇಕು ಅಂದ್ರೆ ಕೊಡ್ತೀರಾ?
ಪಿಂಕ್ ಬರುತ್ತೆ, ಬ್ಲೂ ಬರುತ್ತೆ, ರೆಡ್ ಬರುತ್ತೆ, ತ್ರೀ ಕಲರ್ಸ್ ಬರುತ್ತೆ.
ಹಾ.
ಸೇಮ್ ಈ ಮಿಕ್ಸರ್ ಅಲ್ಲಿ ನಿಮ್ಗೆ ಟೂ ಕಲರ್ ಸಿಗುತ್ತೆ, ವೈಟ್ ಕಲರ್ ಸಿಗುತ್ತೆ, ಗ್ರೇ ಕಲರ್ ಈ ಟೈಪ್ ಸಿಗುತ್ತೆ.
ಆಫರ್ ಅಲ್ಲಿ ನಾವು ಯಾವ್ದಾದ್ರು ತಗೊಳ್ಬೋದು.
ಯಾವ್ದಾದ್ರು ತಗೋಬಹುದು, ಅದನ್ನು ಆಪ್ಷನ್ ಇದೆ ನಿಮ್ಗೆ.
ಸರ್, ಇವಾಗ ಈ ಆಫರ್ ಎಷ್ಟು ದಿವಸ ಇರುತ್ತೆ?
ಇದು ನಮ್ ನ್ಯೂ ಇಯರ್ ವರ್ಗೂ ಇರುತ್ತೆ.
31st December last ಆಗುತ್ತಾ?
31st ವರ್ಗೂ ಇರುತ್ತೆ.
ಹಾ.
ಅಂದ್ರೆ ಕಸ್ಟಮರ್ ರಿಕ್ವೈರ್ಮೆಂಟ್ ಏನೋ ಜಾಸ್ತಿ ಇದ್ರೆ ಒಂದು 5 ಡೇಸ್ ಇನ್ನು ಎಕ್ಸ್ಟೆಂಡ್ ಮಾಡ್ಬೋದು.
ಎಕ್ಸ್ಟೆಂಡ್ ಮಾಡ್ತೀರಾ? ಅಂದ್ರೆ ಜನವರಿ 5th ವರೆಗೂ ಅನ್ಕೊಳ್ಳೋಣ, 5 ಡೇಸ್ ಅಂದ್ರೆ.
5 ಡೇಸ್ ಇನ್ನು ಎಕ್ಸ್ಟ್ರಾ ಬೇಕಾದ್ರೆ ಮಾಡ್ಕೊಡ್ತೀನಿ. ಸೇಮ್ ಬೇರೆ ಪ್ರೆಸ್ಟೀಜ್ ಕುಕ್ಕರ್ಗೂ ಹಾಗೆ ಆಫರ್ ಇರುತ್ತೆ. ಕುಕ್ಕರ್ ಎಲ್ಲ ಈ ಸೈಡ್ ಇದೆ ನೋಡಿ.
ಓಕೆ.
ಕುಕ್ಕರ್ ಅಲ್ಲಿ ಇರುತ್ತೆ.
ಹಾ.
ಅಲ್ಯೂಮಿನಿಯಂ ಕುಕ್ಕರ್ಗೆ ಇವಾಗೆಲ್ಲ 25 ಇಂದ 30% ಓಲ್ಡ್ ಏನಾದ್ರು ಕುಕ್ಕರ್ ಕೊಟ್ರೆ ಎಕ್ಸ್ಚೇಂಜ್ ಆಫರ್ ಸಿಗುತ್ತೆ.
ಓಕೆ.
ಸೇಮ್ ಆಫರ್ ಈಗ ಸ್ಟೀಲ್ ಕುಕ್ಕರ್ ಪಿಜನ್ದು ಬರುತ್ತೆ. ಅದರಲ್ಲೇ ಪಿಜನ್ ಇದು ನೋಡಿ, ಇದು ನ್ಯೂ ಮಾಡೆಲ್ ಬರುತ್ತೆ ನೋಡಿ, ಈ type ಬರುತ್ತೆ.
ಸರ್, ಈ ಪಿಜನ್ ತೋರಿಸಿ ಸರ್, ಓಪನ್ ಮಾಡಿ ನೋಡೋಣ. ತುಂಬಾ ಚೆನ್ನಾಗಿದೆ ಶೇಪ್. ನ್ಯೂ ಮಾಡಲ್ ಓಕೆ.
ಶೇಪ್ ಚೆನ್ನಾಗಿದೆ.
ನೋಡಿ, ಇದು ಬರುತ್ತೆ ಸೇಮ್ ನೀವು ಇದಕ್ಕೆ 3 ಲೀಡ್ ಎಕ್ಸ್ಟ್ರಾ ಬರುತ್ತೆ.
ಹಾ ಹ್ಮ್
ಒಂದು ಕುಕಿಂಗ್ ಆಗುತ್ತೆ, ಸರ್ವಿಂಗ್ಗೂ ಆಗುತ್ತೆ.
ಹ್ಮ್ ಹಾ, ಓಕೆ. 3 ಲೀಟರ್ಸ್ ಬರುತ್ತಾ?
ಆಮೇಲೆ 3 ಲೀಟರ್ಸ್ ಬರುತ್ತೆ ಇದಕ್ಕೆ.
ಹಾ, ಓಕೆ
ಸೇಮ್ ಪ್ರೆಸ್ಟೀಜ್ ಅಲ್ಲಿ ಇದು ಅಲ್ಯೂಮಿನಿಯಂ ಕುಕ್ಕರ್ ಬರುತ್ತೆ.
ಓಕೆ.
ಸ್ವಚ್ಛ ಹೊಸ ಲೀಡ್, ಹೊಸ ಮಾಡೆಲ್ ಬರುತ್ತೆ ಇದು.
ಹಾ, ಓಕೆ
2 ಲೀಟರ್ಸ್, 3 ಲೀಟರ್ಸ್ ಎಲ್ಲ ಸೈಜ್ ಬರುತ್ತೆ. ಇದರಲ್ಲಿ 1.5 ಲೀಟರ್ ಇಂದ ಹಿಡಿದು 12 ಲೀಟರ್ ವರೆಗೂ ಸೈಜ್ ನಿಮ್ಗೆ ಸಿಗುತ್ತೆ.
ಓಕೆ. ಹಾ
ಆಮೇಲೆ ಸ್ಟೀಲ್ ಕುಕ್ಕರ್ ಅಲ್ಲಿ ರೇಂಜ್ ಬೇಕಾದ್ರೆ ಸ್ಟೀಲ್ ಕುಕ್ಕರ್ ಇದೆ.
ಹಾ
ಅದರಲ್ಲೇನು ಒಂದು 20%, 25% ಬೇರೆ ಬೇರೆ 30% ವರ್ಗು ಆಫರ್ ಸಿಗುತ್ತೆ.
ಹಾ. ಇವಾಗ ಇದು ಕಾಂಬೋ ಆಫರ್ ಇಲ್ಲ ಇದರಲ್ಲಿ ಪ್ರೆಸ್ಟೀಜ್ ಅಲ್ಲಿ?
ಪ್ರೆಸ್ಟೀಜ್ ಅಲ್ಲಿ ಕಾಂಬೋ ಆಫರ್ ಸ್ಟೀಲ್ಗೂ ಇದೆ.
ಸ್ಟೀಲ್ಗೂ ಇದೆ.
ಸ್ಟೀಲ್ಗೂ ಇದೆ. ಟ್ರೈಪ್ಲೆ ಕುಕ್ಕರ್ ತಗೊಂಡ್ರೆ 3 ಲೀಟರ್, 5 ಲೀಟರ್, 3 ಲೀಟರ್ ಎರಡು ಒಟ್ಟಿಗೆ ಬರುತ್ತೆ.
ಹಾ,
ಅದಕ್ಕೆಲ್ಲ 25% ಇಂದ ಡಿಸ್ಕೌಂಟ್ ಸಿಗುತ್ತೆ ನಿಮಗೆ.
ಓಕೆ. ಹಾ,
ಅಲ್ಯೂಮಿನಿಯಂ ಕುಕ್ಕರ್ ಅಲ್ಲಿ ಕಾಂಬೋ ಇದೆ. 3 ಲೀಟರ್, 5 ಲೀಟರ್ ಕಾಂಬೋ ಇದೆ.
ಕಾಂಬೋ ಇದೆ. ಹಾ
7.5 ಲೀಟರ್ಗೆ ಒಂದು ಸೀನಿಯರ್ ಪಾನ್ ಬರುತ್ತೆ ಫ್ರೀ, ಅದನ್ನು ಕಾಂಬೋ ಆಫರ್ ಸಿಗುತ್ತೆ.
ಹಾ. ಸರ್, ಈಗ ಪ್ರೆಸ್ಟೀಜ್ ಅಲ್ಲಿ ಇದು ಚಿಕ್ಕ ಕುಕ್ಕರ್ ಅನ್ಸುತ್ತಲ್ಲ ಇದು?
ಹಾ, 1.5 ಲೀಟರ್ ಬರುತ್ತೆ ಇದು ಚಿಕ್ಕದು ಕುಕ್ಕರ್.
1.5 ಲೀಟರ್. ಇದೇನ್ ಪ್ರೈಸ್ ಆಗುತ್ತೆ ಚಿಕ್ಕ ಕುಕ್ಕರ್?
ಇದು ನಿಮಗೆ ಆಕ್ಚುಲಿ ಪ್ರೈಸ್ 1790 ಇದೆ.
1790.
ಇವಾಗ ಇದಕ್ಕೆ ನಿಮಗೆ 25% ಆಫ್ ಸಿಗುತ್ತೆ ಪ್ರೆಸ್ಟೀಜ್ ಕುಕ್ಕರ್ ಅಲ್ಲಿ.
ಹಾ, ಓಕೆ.
ಇದು ನಾರ್ಮಲ್ ಮಾಡೆಲ್ ಬರುತ್ತೆ. ಇದರಲ್ಲಿ ಇನ್ನೂ ಟಾಪ್ ಮಾಡೆಲ್ ಈ ತರ ಹ್ಯಾಂಡಿ ಮಾಡೆಲ್ಸ್.
ಇದು ಚೆನ್ನಾಗಿದೆಲ್ಲ, ಉದ್ದ ಇದೆಲ್ಲ ಇದು. ಹಾ, 2 ಲೀಟರ್ಸ್.
ಇದು ಸೇಮ್ ಸೈಜ್ ಅಲ್ಲಿ 2 ಲೀಟರ್ ಬರುತ್ತೆ. ಸೇಮ್ ಮಾಡೆಲ್ ಸೇಮ್ ಇರುತ್ತೆ.
ಓಕೆ. ಹಾ ಹಾ ಹಾ
ಹೈಟ್ ಇರೋದು ಬರುತ್ತೆ. ಇದು ಲೋ ಹೈಟ್ ಇರೋದು ಬೇಕಾದ್ರೆ ಸಿಗುತ್ತೆ. ಆಮೇಲೆ ಇದು ಸೇಮ್ ಹ್ಯಾಂಡಿ ಮಾಡೆಲ್ ಸಿಗುತ್ತೆ.
ಹಾ, ಇದು ಚೆನ್ನಾಗಿದೆ.
ಇದು ಪ್ರೆಸ್ಟೀಜ್ 2 ಲೀಟರ್ ಬರುತ್ತೆ. ಇದರಲ್ಲಿ 1.5 ಲೀಟರ್ ಬರುತ್ತೆ.
ಹ್ಮ್
1.5 ಲೀಟರ್ ಅಲ್ಲಿ ನಿಮ್ಗೆ 2 ಲಿಡ್ ಬರುತ್ತೆ, ಎಕ್ಸ್ಟ್ರಾ ಒಂದು ಗ್ಲಾಸ್ ಲಿಡ್ ಬರುತ್ತೆ.
ಹ್ಮ್
ಸೊ ಈ ತರದ್ ನಿಮ್ಗೆ ಏನಾದ್ರು ಲಿಡ್ ಕ್ಲೋಸ್ ಮಾಡಂಗಿದ್ರೆ ಈ ತರ ಸೇಮ್ ಗ್ಲಾಸ್ ಲಿಡ್ ಬರುತ್ತೆ.
ಹಾ ಹಾ, ಓಕೆ.
ಅದು ನಿಮ್ಗೆ ಕ್ಲೋಸಿಂಗ್ ಅದನ್ನು ಎಕ್ಸ್ಟ್ರಾ ಸಿಗುತ್ತೆ ಇದ್ರ ಜೊತೆಗೆ.
ಸರ್ವ್ ಮಾಡೋ ಟೈಮಲ್ಲಿ ಗ್ಲಾಸ್ ಲಿಡ್ ಹಾಕೊಳ್ಬೋದು,
ಸರ್ವಿಂಗು ಮತ್ತೆ ರೈಸ್ ಕುಕಿಂಗ್ ಎರಡಕ್ಕೂ ಆಗುತ್ತೆ ನಿಮ್ಗೆ ಯೂಸು.
ಎರಡಕ್ಕೂ ಆಗುತ್ತೆ. ಹಾ, ಇದೇನ್ ಪ್ರೈಸ್ ಆಗುತ್ತೆ ಹೇಳಿದ್ರಿ?
ಇದು ಮ್ಯಾಮ್ 2495 ಇದೆ.
ಹಾ, ಓಕೆ.
ಡಿಸ್ಕೌಂಟ್ ಪ್ರೈಸ್ ಎಲ್ಲ ಕಮ್ಮಿ ಆಗುತ್ತೆ ನಿಮ್ಗೆ. ಇದನ್ನು 25% ಆಫರ್ ಸಿಗುತ್ತೆ.
25% ಡಿಸ್ಕೌಂಟ್. ಓಕೆ.
ಸೇಮ್ ಇದು ಸ್ಟೀಲ್ ಐಟಮ್ಸ್, ಟ್ರೈಪ್ಲೆ ಐಟಮ್ ಇರುತ್ತೆ. ಬರ್ಗ್ನರ್ದು ಆಗಲಿ, ರಾಜೇಶ್ದು ಆಗಲಿ.
ಹಾ,
ಈಗ ರಾಜೇಶ್ ಟ್ರೈಪ್ಲೆ ತಗೊಂಡ್ರೆ ನಿಮ್ಗೆ ಅಪ್ ಟು 45 ಇಂದ 45% ಡಿಸ್ಕೌಂಟ್ ಸಿಗುತ್ತೆ ಇದರಲ್ಲಿ ನೋಡಿ.
40ಯಿಂದ 45ನಾ?
40 ಇಂದ 45% ಡಿಸ್ಕೌಂಟ್ ಸಿಗುತ್ತೆ.
ಓಕೆ.
ಅದರಲ್ಲೇ ಒಂದು 18 ಸೆಂಟಿಮೀಟರ್ ಹಿಡಿದು 32 ಸೆಂಟಿಮೀಟರ್ ವರೆಗೂ ಸೈಜ್ ಬರುತ್ತೆ.
ಹ್ಮ್ ಹಾ
ಆಮೇಲೆ ಕ್ಯಾಜುರಲ್ ಟೈಪ್ ಬೇಕಾದ್ರೆ ಕ್ಯಾಜುರಲ್ ಟೈಪ್ ಅಲ್ಲಿ ಸಿಗುತ್ತೆ.
ಸರ್, ಇವಾಗ ಇದು ಎಷ್ಟಾಗುತ್ತೆ ಪ್ರೈಸ್?
ಇದು ಆಕ್ಚುಲಿ MRP ಬಂದು ನಿಮ್ಗೆ ಇದ್ರದ್ದು 1895 ಇದೆ.
1895 ಇದೆ.
ಹೌದು, ಅದರಲ್ಲಿ ನಿಮ್ಗೆ 45% ಆಫ್ ಸಿಗುತ್ತೆ.
ಓಕೆ. ಹಾ,
ಆಮೇಲೆ ಬರ್ಗ್ನರ್ ಅಲ್ಲಿನೂ ಇದೆ.
ಎಷ್ಟು ಪರ್ಸೆಂಟ್ ಇದೆ ಬರ್ಗ್ನರ್ ಅಲ್ಲಿ?
ಬರ್ಗ್ನರ್ ಅಲ್ಲಿ 30 ಇಂದ 35% ಆಫರ್ ಸಿಗುತ್ತೆ.
30ಯಿಂದ 35 ವರೆಗೂ ಸಿಗುತ್ತೆ. ಓಕೆ.
ಹಾ, ಸಿಗುತ್ತೆ. ಅದು ಮಾಡೆಲ್ ಮೇಲೆ ಪ್ರೈಸ್ ಇರುತ್ತೆ.
ಹ್ಮ್ ಸರ್, ಇವಾಗ ರಾಜೇಶ್ ಅಂತ ಹೇಳೋದು ಎಕಾನಮಿ ಬ್ರ್ಯಾಂಡ್ ಅಥವಾ ಯಾವ ತರ ಇದು?
ಇಕೋನಮಿ ಬ್ರಾಂಡ್, ಬಟ್ ಕ್ವಾಲಿಟಿ ಚೆನ್ನಾಗಿದೆ. ಟ್ರೈಪ್ಲೇನ್ ಅಲ್ಲಿ 304 ಸ್ಟೀಲ್ ಬರುತ್ತೆ.
ಕ್ವಾಲಿಟಿ ಚೆನ್ನಾಗಿದೆ. ಹಾ,
ಕ್ವಾಲಿಟಿ ವೈಸ್ ಚೆನ್ನಾಗಿದೆ. ಆಮೇಲೆ ಪ್ರೈಸಿಂಗ್ ಲೋ ಆಗುತ್ತೆ, ಲೋ ಪ್ರೈಸ್ ಅಲ್ಲಿ ಆಗುತ್ತೆ.
ಲೋ ಪ್ರೈಸ್ ಇದೆ.
So Normal customer purchase ಮಾಡಬಹುದು.
okay. ಹ್ಮ್
ಸೇಮ್ ಟೈಪ್ ಅಲ್ಲಿ ಇನ್ನೊಂದು ಒನ್ ಮೋರ್ ಬ್ರಾಂಡ್ ಬರುತ್ತೆ.
ಇವಾಗ ಥಿಕ್ನೆಸ್ ಎಲ್ಲ ಬರ್ಗ್ನರ್ ಇದು ಎರಡು ಒಂದೇ ತರ ಇದೆಯಾ?
ಹಾ, ಥಿಕ್ನೆಸ್ ಸೇಮ್ ಬರುತ್ತೆ ಮ್ಯಾಮ್ ನೋಡಿ.
3 ಲೇಯರ್ ಕೋಟಿಂಗ್ ಇದೆ ಎಲ್ಲಾನು.
3 ಲೇಯರ್ ಎಲ್ಲ ಕೋಟಿಂಗ್ ಇರುತ್ತೆ.
ಇದು ಇಂಡಿಯನ್ ಮ್ಯಾನುಫ್ಯಾಕ್ಚರಿಂಗ್ ರಾಜೇಶ್ ಕಂಪನಿ.
ಹಾ, ಇಂಡಿಯನ್ ಮ್ಯಾನುಫ್ಯಾಕ್ಚರ್ ಇರುತ್ತೆ, ಬಾಂಬೆ ಮ್ಯಾನುಫ್ಯಾಕ್ಚರ್ ಇದೆ.
ಓಕೆ. ಹ್ಮ್
ಸೇಮ್ ಮಾಡೆಲ್ ಇನ್ನೊಂದು ಟ್ರೈಪ್ಲೇದು ಇದು ಶ್ರೀ ಅಂಡ್ ಸಾಮ್ದು ಬರುತ್ತೆ.
ಹಾ
ಇದು ಈಗ ಹೊಸ ಮಾಡೆಲ್ ಬಿಟ್ಟಿದ್ದಾರೆ.
ಹಾ
ನಾರ್ಮಲ್ ರೌಂಡ್ ಶೇಪ್ ಅಲ್ಲಿ ಇದು ವಿತ್ ಇಂಡಕ್ಷನ್ ಬೇಸ್ ಇದೆ.
ಹಾ, ಓಕೆ.
ಬೇರೆ ಬ್ರಾಂಡ್ ಅಲ್ಲಿ ಫ್ಲಾಟ್ ಇದ್ರೆ ಇಂಡಕ್ಷನ್ ಬಾಟಮ್ ಆಗುತ್ತೆ.
ಹಾ, ಓಕೆ.
ಇದು ಎಲ್ಲ ರೌಂಡ್ ಬಾಟಮ್, ನಿಮ್ಗೆ ಇಂಡಕ್ಷನ್ ಬಾಟಮ್ ಇದೆ, ಮ್ಯಾಗ್ನೆಟ್ ಆಗುತ್ತೆ.
ಹ್ಮ್ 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 ಹಾ, ಇದ್ರಲ್ಲಿ ಸೀದೋಗಲ್ವಾ ಏನಾದ್ರು ಪಲ್ಯ ಕರಿ ಎಲ್ಲ ಮಾಡ್ಕೊಂಡಾಗ?
430 ಗೇಜ್ ಬರುತ್ತೆ ಇದ್ರದ್ದು. ಸ್ಟೀಲ್ ತುಂಬಾ ಹೆವಿ. ಇಲ್ಲ ಮೇಡಮ್, ಇದು ಟ್ರೈಪ್ಲೆ ಇದೆ ಸೇಮ್ ಟ್ರೈಪ್ಲೆ ಟೈಪ್ ಇದೆ ಇರೋದು ಇದನ್ನು.
ಟ್ರೈಪ್ಲೆ ತರಾನೇ. ಹಾಂ, ಓಕೆ. ಕಾನ್ಸೆಪ್ಟ್ ಅದೇ ಇದೆ.
ಕಾನ್ಸೆಪ್ಟ್ ಅದೇ ಇರುತ್ತೆ, ಮಾಡೆಲ್ ಚೇಂಜ್ ಮಾಡಿದ್ದಾರೆ.
ಮಾಡೆಲ್ ಚೇಂಜ್ ಮಾಡಿದ್ದಾರೆ.
ಡೀಪ್ ಫ್ರೈ ಮಾಡ್ಬೇಕಾದ್ರೆ ಅದಕ್ಕೆಲ್ಲ ತುಂಬಾ ಚೆನ್ನಾಗಿರುತ್ತೆ.
ಹಾಂ, ಇದೇನು ಪ್ರೈಸ್ ಆಗುತ್ತೆ?
ಇದು ಆಕ್ಚುಲಿ MRP 1760 ಇದೆ.
ಹಾಂ,
ಇವಾಗ ನಿಮಗೆ 30% ಆಫರ್ ಸಿಗುತ್ತೆ ಇದರಲ್ಲಿ.
30%. ಹಾಂ,
ಇದರಲ್ಲಿ ನಿಮ್ಗೆ 18 ಇಂದ 32 ವರೆಗೂ ಸೈಜ್ ಬರುತ್ತೆ. ಎಲ್ಲ ಸೈಜು ಬೇರೆ ಬೇರೆ ಬರುತ್ತೆ ನೋಡಿ.
ಎಲ್ಲ ನಮ್ದು 5 ಸೈಜ್ ಸಿಗುತ್ತಲ್ಲ?
5-6 ಸೈಜ್ ಸಿಗುತ್ತೆ ನೋಡಿ.
ಓಕೆ. ಹಾಂ, ಓಕೆ. ಚೆನ್ನಾಗಿದೆ. ಇದೆಲ್ಲ ಗ್ಯಾರಂಟಿ ಇದೆಯಾ?
ಆಮೇಲೆ ಹ್ಯಾಮರ್ ಡಿಸೈನ್ ಬರುತ್ತೆ ಇದಕ್ಕೆ.
Hammer design.
Hammer design ಬರುತ್ತೆ.
ಇದೆಲ್ಲ ಗ್ಯಾರಂಟಿ ಇದೆಯಾ?
ಹಾ ಮೇಡಮ್, ಇದಕ್ಕೆಲ್ಲ 5 ಇಯರ್ ವಾರಂಟಿ ಇರುತ್ತೆ.
ಎಷ್ಟು ವರ್ಷ ಗ್ಯಾರಂಟಿ? 5 ಇಯರ್ಸ್ ವ್ಯಾರಂಟಿ ಇದೆ.
5 ಇಯರ್ ವಾರಂಟಿ ಇರುತ್ತೆ.
ಓಕೆ. ಈ ಪ್ರಾಡಕ್ಟ್ಸ್ ಎಲ್ಲ ಯಾವಾಗಲೂ ಸಿಗುತ್ತಾ? ಎನಿ ಟೈಮ್ ಅವೈಲೇಬಲ್ ಇದೆ ನಿಮ್ಮ ಹತ್ರ?
ಹಾ, ಎನಿ ಟೈಮ್ ಅವೈಲೇಬಲ್ ಇರುತ್ತೆ.
ಹಾಂ, ವಾರಂಟಿ ಪ್ರಾಡಕ್ಟ್ಸ್.
ಎಲ್ಲ ವಾರಂಟಿ ಪ್ರಾಡಕ್ಟ್ ಇರುತ್ತೆ. 5 ಇಯರ್ಸ್ ವಾರಂಟಿ ಇರುತ್ತೆ.
ಓಕೆ.
ಎನಿ ಕಂಪ್ಲೇಂಟ್ ಇದ್ರೆ ಪೀಸ್ ಟು ಪೀಸ್ ರಿಪ್ಲೇಸ್ ಆಗುತ್ತೆ.
ಹಾಂ, ಓಕೆ.
ಇದು ಮ್ಯಾಮ್ ರಾಜೇಶ್ ಕಂಪ್ನಿ ಟ್ರೈಪ್ಲೆ ಬರುತ್ತೆ.
ಹಾಂ, ಟ್ರೈಪ್ಲೆ. ಓಕೆ.
ಇದರಲ್ಲಿ ನಿಮಗೆ ಒಂದ್ ತಗೊಂಡ್ರೆ ಒಂದ್ ಫ್ರೀ ಬರುತ್ತೆ.
ಒಂದು ತೊಗೊಂಡ್ರೆ ಒಂದು ಫ್ರೀ ಬರುತ್ತೆ.
ಒಂದ್ ತಗೊಂಡ್ರೆ ಒಂದ್ ಫ್ರೀ ಬರುತ್ತೆ.
ಹಾಂ,
304 ಗೇಜ್ ಬರುತ್ತೆ.
ಓಕೆ.
5 ಇಯರ್ ವಾರಂಟಿ ಇರುತ್ತೆ.
ಹಾಂ,
ತುಂಬಾ ಹೆವಿ ಕ್ವಾಲಿಟಿ ಪ್ರಾಡಕ್ಟ್ ಬರುತ್ತೆ.
ಓಕೆ.
ಇದರಲ್ಲಿ ನಿಮಗೆ ಕಡಾಯಿ ಶೇಪ್ ಅಲ್ಲಿ ನಿಮಗೆ 18 ಇಂದ ಹಿಡಿದು 32 ವರೆಗೂ ಸೈಜ್ ಸಿಗುತ್ತೆ.
10 ಸೈಜ್ ಆಯ್ತು ಅವಾಗ.
10 ಸೈಜ್ ಆಗುತ್ತೆ. 10 ಸೈಜ್ ನಿಮ್ಗೇನು ಸಿಗುತ್ತೆ.
ಓಕೆ. ಹಾಂ ಸರ್, ಇವಾಗ ಚಿಕ್ಕದು ಎಷ್ಟಾಗುತ್ತೆ ಸರ್ ರೇಟು?
ಆಮೇಲೆ ಇದರಲ್ಲಿ ಕ್ಯಾಜುವಲ್ ಟೈಪ್ ಬೇಕಾದ್ರೆ ಚಿಕ್ಕದು ನಿಮ್ಗೆ ಒಂದ್ ತಗೊಂಡ್ರೆ ಒಂದ್ ಫ್ರೀ ಬರುತ್ತೆ.
ಒಂದು ಇಂದ ಎಷ್ಟಿದೆ ರೇಟ್? MRP ಏನಿದೆ?
ಇದು 1845 MRP ಇದೆ.
ಓಕೆ.
ಸೊ ನಿಮ್ಗೆ ಇನ್ನೊಂದು ಸೈಜ್ ತಗೊಂಡ್ 2 ಪೀಸ್ ಸಿಗುತ್ತೆ ನಿಮ್ಗೆ.
1845ಗೆ 2 ಪೀಸ್ ಸಿಗುತ್ತೆ. ಓಕೆ. ಹಾಂ, buy one get one free ಇದೆ.
Buy one get one free ಬರುತ್ತೆ ಇದು. ಹಾ, ಇದರಲ್ಲಿ ನಿಮ್ಗೆ ಸೇಮ್ ಟೈಪ್ ಅಲ್ಲಿ ಕ್ಯಾಜುವಲ್ ಮಾಡಲು ಬರುತ್ತೆ.
ಕ್ಯಾಜುವಲ್ ಸಿಗುತ್ತೆ. ಓಕೆ.
ಕ್ಯಾಜುವಲ್ ಸಿಗುತ್ತೆ.
ಹ್ಞೂ
ಇದ್ರಲ್ಲೇನು ನಿಮ್ಗೆ 8 ಇಂದ 10 ಸೈಜ್ ಸಿಗುತ್ತೆ.
ಹ್ಞೂ
ಅದಕ್ಕೂ ನಿಮ್ಗೆ ಸೇಮ್ ಆಫರ್ ಸಿಗುತ್ತೆ. Buy one get one free ಬರುತ್ತೆ.
buy one get one. Okay. ಹಾಂ,
ಸೇಮ್ ಟೈಪ್ ಅಲ್ಲಿ ಈ ತರ ಪಾತ್ರೆ ಬೇಕಾದ್ರೆ ಈ ಟೈಪ್ ಸಿಗುತ್ತೆ.
ಟೋಪ್ಸ್ ಕೂಡ ಸಿಗುತ್ತೆ.
ಟೋಪ್ಸ್ಗಳು ಸಿಗುತ್ತೆ. ಇದ್ರಲ್ಲೇನು ನಿಮ್ಗೆ 10 ಇಂದ 15 ಸೈಜು ಅವೈಲೇಬಲ್ ಇದೆ.
ಹಾಂ ಹಾಂ, ಇವಾಗ ಏನು ಪ್ರೈಸ್ ಇದೆ ಸರ್ ಇದು?
ಅದು buy one get one free ಬರುತ್ತೆ. ಇದು ಮ್ಯಾಮ್ ನೋಡಿ, ಈ 950 ರುಪೀಸ್ ರೇಟ್ ಇದೆ.
ಹಾಂ ಹಾಂ
ಇದು 950 ರುಪೀಸ್ಗೆ one more same to same free ಬರುತ್ತೆ.
ಹಾಂ, 950ಗೆ ಎರಡು ಬರುತ್ತೆ ಅಂತ ಹೇಳ್ತೀರಾ. ನಂಗೆ ಇನ್ನೊಂದು 450ಗೆ ಬೇರೆ ಏನಾದ್ರು ಕಡಾಯಿ ಆ ಥರ ಏನಾದ್ರು ಎರಡೆರಡು ತಗೊಳ್ತೀನಿ ಅಂದ್ರೆ ಎಕ್ಸ್ಟ್ರಾ ದುಡ್ಡು ಕೊಟ್ಬಿಟ್ಟು ತಗೊಳ್ಬೋದಲ್ವಾ?
ಹಾ, ಮಾಡ್ಬೋದು ಮಾಡ್ಬೋದು ಮಾಡ್ಬೋದು. ಹಾ, ಈಗ ಇದು buy one get one free ಇದೆ.
ಹ್ಮ್,
ನಿಮಗೆ ಇದು ಬೈ ಒನ್ ಗೆಟ್ ಬೇಡ ಅಂದ್ರೆ ಇನ್ನ ನೀವು ಇದು 450 ರುಪೀಸ್ಗೆ ಇದು ಕೊಡ್ತೀನಿ.
ಬೇಡ. ಹಾಂ ಹಾಂ, ತಗೊಳ್ಬೋದು.
ಮಿಕ್ಕಿದ ಅಮೌಂಟ್ಗೆ ಬೇರೆ ಐಟಮ್ ನಿಮ್ಗೆ ಬೇಕಾದ್ರೆ ಟ್ರೈಪ್ಲೇ ಇದು ತಗೋಬಹುದು.
ಹಾಂ, ಓಕೆ.
ಆ ತರನು ಆಪ್ಷನ್ ಅವೈಲೇಬಲ್ ಇದೆ ಇದರಲ್ಲಿ.
ಇದು ಈಗ ಆಫರ್ಗಳು ಹೊಸ ವರ್ಷಕ್ಕೆ ಮಾತ್ರ ಅಥವಾ ಯಾವಾಗಲೂ ಸಿಗುತ್ತಾ ಇದು ರಾಜೇಶ್ ಕಂಪ್ನಿದು?
ರಾಜೇಶ್ ಕಂಪ್ನಿ ನ್ಯೂ ಇಯರ್ಗೆ ಆಫರ್ ಬಿಟ್ಟಿರೋದು.
ನ್ಯೂ ಇಯರ್ಗೆ ಆಫರ್
ನಾರ್ಮಲ್ ಟೈಮಲ್ಲಿ ನಾರ್ಮಲ್ ಡಿಸ್ಕೌಂಟ್ ಇರುತ್ತೆ. ಇವಾಗ ನ್ಯೂ ಇಯರ್ಗೆ ಅಂತ ಸ್ವಲ್ಪ ಜಾಸ್ತಿ ಡಿಸ್ಕೌಂಟ್ ಬಿಟ್ಟಿರ್ತಾರೆ.
ಎಷ್ಟು ದಿನ ಇರುತ್ತೆ ಸರ್ ಈ ಆಫರ್?
ಇದು ಒಂದು 20 ಡೇಸ್ ಇರುತ್ತೆ. ಇನ್ನೊಮ್ಮೆ 20 ಡೇಸ್ ವರೆಗೂ ಇರುತ್ತೆ.
20 ಡೇಸ್ ಇರುತ್ತೆ. ಓಕೆ,
ಅದು ಕಸ್ಟಮರ್ ಡಿಮ್ಯಾಂಡ್ ಮೇಲೆ. ಇನ್ನೂ ಡಿಮ್ಯಾಂಡ್ ಜಾಸ್ತಿ ಇದ್ರೆ ನಾವು ಮುಂದೆ ಎಕ್ಸ್ಟೆಂಡ್ ಮಾಡಬಹುದು ಆ ತರ.
ಎಕ್ಸ್ಟೆಂಡ್ ಆಗುತ್ತೆ ಡೇಸ್. ಓಕೆ. ಹಾಂ, ಇವಾಗ ಇದರಲ್ಲಿ ಒಂದು 4-5 ಸೈಜ್ ಸಿಗುತ್ತಾ?
ಇಲ್ಲ, ಇದರಲ್ಲಿ 10 ಸೈಜ್ ಸಿಗುತ್ತೆ.
10 ಸೈಜ್ ಸಿಗುತ್ತೆ ಇದರಲ್ಲಿ.
10 ಸೈಜ್ ಸಿಗುತ್ತೆ ನಿಮ್ಗೆ.
ಹಾಂ ಹಾಂ, ತುಂಬ ಚೆನ್ನಾಗಿದೆ.
ಎಲ್ಲ ಸೈಜು ನಿಮ್ಗೆ 10 ಸೈಜ್ ನಿಮ್ಗೆ.
ಹಾಂ, ಓಕೆ.
ಇದು ನೋಡಿ ಮೇಡಮ್, ಇದರಲ್ಲೇ ನಿಮ್ಗೆ ಹತ್ತತ್ರ 10 ಸೈಜ್ ಸಿಗುತ್ತೆ ಟೋಪ್ ಅಲ್ಲಿ.
ಹಾಂ, With lid.
ವಿತ್ ಲಿಡ್ ಬರುತ್ತೆ ಎಲ್ಲಾನು. ಹಾ, ಎಲ್ಲ ವಿತ್ ಲಿಡ್ ಬರುತ್ತೆ.
ಓಕೆ. ಹ್ಞೂ ಹ್ಞೂ
So buy one get one offer ಇದ್ರಲ್ಲಿ ನಿಮ್ಗೆ ಸಿಗುತ್ತೆ.
ಹ್ಞೂ ಇದು ಕೂಡ 5 ಇಯರ್ಸ್ ವ್ಯಾರಂಟಿ ಅಂತ ಹೇಳ್ತಾ ಇದ್ದೀರಾ.
5 ಇಯರ್ ವಾರಂಟಿ ಇರುತ್ತೆ.
ಹಾಂ, ಹ್ಞೂ,
304 ಗೇಜ್ ಬರುತ್ತೆ. ಸ್ಟೀಲು ತುಂಬಾ ಹೆವಿ ಕ್ವಾಲಿಟಿ ಬರುತ್ತೆ.
ಓಕೆ.
ಡ್ಯೂರಬಿಲಿಟಿ ಎಲ್ಲ ಚೆನ್ನಾಗಿದೆ ಇದ್ರದ್ದು ಕ್ವಾಲಿಟಿ ವೈಸ್.
ಹಾಂ,
ಇದು ಮ್ಯಾಮ್ ನೋಡಿ, ಟ್ರಮೊಂಟಿನಾ ಅಂತ ಬ್ರಾಂಡ್ ಬರುತ್ತೆ.
ಹಾ. ಟರ್ಮೊಂಟಿನ?
ಹಾ ಮ್ಯಾಮ್, ನ್ಯೂ ಬ್ರಾಂಡ್ ಇದೆ. ಇದರಲ್ಲಿ ಕ್ಯಾಸ್ಟ್ ಐರನ್, ಇದು ಡಬಲ್ ಸೈಡ್ ತವಾ ಬರುತ್ತೆ.
ಹಾ ಓಕೆ.
ಗ್ರಿಲ್ ಟೈಪ್ ಬೇಕಾದ್ರೆ ಈ ಟೈಪ್ ಯೂಸ್ ಮಾಡಬಹುದು. ನಾರ್ಮಲ್ ದೋಸೆ ಮಾಡಕ್ಕೆ ಈ ಕಡೆ ಯೂಸ್ ಮಾಡಬಹುದು.
ಎರಡು ಕಡೆ.
ಎರಡು ಕಡೆ ಯೂಸ್ ಮಾಡಬಹುದು. ಇದು ಎರಡು ಕಡೆ ಯೂಸ್ ಆಗೋದು. ಇದರಲ್ಲೂ ಕೂಡ ನಿಮ್ಗೆ 25% ಇಂದ 30% ಆಫರ್ ಸಿಗುತ್ತೆ ಇದಕ್ಕೆ. ಮತ್ತೆ ಲೈಫ್ ಟೈಮ್ ನಿಮ್ಗೆ ವಾರಂಟಿ ಸಿಗುತ್ತೆ.
ಎಷ್ಟು ಇಯರ್ ವ್ಯಾರಂಟಿ ಇದೆ?
Life time.
Life time.
Life time warranty ಬರುತ್ತೆ ಸೇಮ್.
ಏನ್ ಪ್ರೈಸ್ ಆಗುತ್ತೆ ಅದು?
ಇದು ಪ್ರೈಸ್ ಬಂದ್ಬಿಟ್ಟು ಮೇಡಮ್ 2995 ಇದೆ. ಎರಡು ಕಡೆ ಅದು ಆಗೋದು. ಇದು ನಿಮ್ಗೆ ಅಪ್ ಟು 30% ಡಿಸ್ಕೌಂಟ್ ಸಿಗುತ್ತೆ ನಿಮ್ಗೆ.
ಓಕೆ, ಒಂದ್ 2000 ಸಿಗುತ್ತೆ ಅನ್ಸುತ್ತಲ್ಲ?
2000 ಸಿಗುತ್ತೆ.
ತುಂಬಾ ಸರ್, ಅದ್ರ ಸೈಜಸ್ ಸಿಗುತ್ತಾ?
ಇಲ್ಲ, ಇದು ಒಂದೇ ಸೈಜ್ ಬರುತ್ತೆ.
size,
ಇದರಲ್ಲೇ ಸೇಮ್ ಇದು ನಿಮ್ಗೆ ಬೇರೆ ಈ ತರ ಮಾಡೆಲ್ ಬೇಕಂದ್ರೆ, ಈ ತರ ಮಾಡೆಲ್ ತಗೊಂಡ್ರೆ ಇದರಲ್ಲೇ ನಿಮ್ಗೆ ಮೂರ್ ನಾಲ್ಕು ಸೈಜ್ ಸಿಗುತ್ತೆ.
ಇದು ಟರ್ಮೊಂಟಿನ?
ಹಾ, ಸೇಮ್ ಬ್ರಾಂಡ್ ಬರುತ್ತೆ.
Same brand, okay.
ಟ್ರಮೋಂಟಿನಾದೇ ಬರುತ್ತೆ. ಆಮೇಲೆ ಸಿಲಿಕಾನ್ ಹ್ಯಾಂಡಲ್ ಬರುತ್ತೆ ಇದಕ್ಕೆ.
ಹಾ ಓಕೆ.
ಸೊ ಇದು ಹ್ಯಾಂಡಲ್ ಬಿಸಿ ನಿಮ್ಗೆ ಆಗಲ್ಲ, ಕೈ ಸುಡಲ್ವಾ. ಕ್ವಾಲಿಟಿ ವೈಸ್ ನೋಡಿ, ಫೈನ್ ಕ್ವಾಲಿಟಿ ಬರುತ್ತೆ ಇದು.
ಕ್ವಾಲಿಟಿ. ಇದು 28 ಸೆಂಟಿಮೀಟರ್ ಇದೆ. ಇದು ನೆಕ್ಸ್ಟ್ ಸೈಜ್ ಸಿಗುತ್ತಾ ಅಥವಾ ಚಿಕ್ಕ ಸಿಗುತ್ತಾ?
ಚಿಕ್ಕದು 24 ಸಿಗುತ್ತೆ.
24.
26 ಸಿಗುತ್ತೆ. ಆಮೇಲೆ 30 ವರ್ಗೂನು ಸಿಗುತ್ತೆ.
30, ಒಟ್ಟು ನಾಲ್ಕು ಸೈಜ್ ಸಿಗುತ್ತೆ.
ನಾಲ್ಕು ಸೈಜ್ ಸಿಗುತ್ತೆ.
ಓಕೆ.
ಈ ಟೈಪ್ ಅಲ್ಲಿ ಸೇಮ್ ಟೈಮ್ ಅಲ್ಲಿ ರೋಟಿ ಚಪಾತಿ ಮಾಡಕ್ಕೆ ಇನ್ನೊಂದು ಕರ್ವ್ ಮಾಡೆಲ್.
ದೋಸೆನಾ ಇದು?
ಇದು ದೋಸೆ ಮಾಡೋಕ್ಕೋಸ್ಕರ ಕೊಟ್ಟಿದ್ದಾರೆ. ಇದು ರೋಟಿ ಚಪಾತಿ ಮಾಡಕ್ಕೆ ಕರ್ವ್ ಶೇಪ್ ಕೊಟ್ಟಿದ್ದಾರೆ.
ಶೇಪ್ ಕೊಡಿ, ಓಕೆ.
ಹಾ, ಇದನ್ನು ನಿಮ್ಗೆ ಸೇಮ್ ಸೈಜ್ ಸಿಗುತ್ತೆ, ಮೂರ್ನಾಲ್ಕು ಸೈಜ್ ಸಿಗುತ್ತೆ ಇದ್ರಲ್ಲೇನು ನಿಮ್ಗೆ.
ಸರ್, ಇವಾಗ ಆ ರೊಟ್ಟಿ ಚಪಾತಿ ಎರಡು ಒಂದಲ್ಲೇ ಮಾಡ್ಕೊಳ್ಬೋದಾ ನಾವು? ಆ ದೋಸೆ
ಒಂದರಲ್ಲಿ ಮಾಡಬಹುದು. ಬಟ್ ಕೆಲವರು ಕಸ್ಟಮರ್ ಈಗ ರೋಟಿ, ಇದು ಅಕ್ಕಿ ರೋಟಿ, ಜೋಳದ ರೊಟ್ಟಿ ಮಾಡ್ಬೇಕಂದ್ರೆ ಸ್ವಲ್ಪ ಡೀಪ್ ಇರಬೇಕು ಅಂತ, ಅದಕ್ಕೆ ಇದು ಕೊಟ್ಬಿಟ್ಟಿರೋದು, ಡೀಪ್ ಇರೋದು.
ಇದು ಡೀಪ್ ಇಲ್ಲ, ಇದು ಫ್ಲಾಟ್.
ಅದು ಫ್ಲಾಟ್ ಇರುತ್ತೆ, ಇದು ಸ್ವಲ್ಪ ಡೀಪ್ ಜಾಸ್ತಿ ಇರುತ್ತಲ್ವಾ. ಸೊ ಕೆಲವು ಕಸ್ಟಮರ್ ರಿಕ್ವೈರ್ಮೆಂಟ್ ಅದೇ ಇರುತ್ತೆ, ಡೀಪ್ ಇರೋದು ಬೇಕು ಅಂತ ಡೀಪ್ ಇರೋದು ಸಿಗುತ್ತೆ ನಿಮ್ಗೆ ಅದು. ಆಮೇಲೆ ಇದರಲ್ಲಿ ಈಗ ಪಡ್ಡು ಹಂಚ್ ಪಡ್ಡು ಮಾಡೋದು, ಇದನ್ನು ಕ್ಯಾಸ್ಟ್ ಐರನ್ ಅಲ್ಲಿ ಬಂದಿದೆ. ವಿತ್ ಗ್ಲಾಸ್ ಲಿಡ್ ಬರುತ್ತೆ. ಇದಕ್ಕೆಲ್ಲ ಸಿಲಿಕಾನ್ ಇದು ಹ್ಯಾಂಡಲ್ ಬರುತ್ತೆ. ಸೇಮ್ ಪಡ್ಡು ಮಾಡೋದು ಇದರಲ್ಲಿ.
ಇದು ಟರ್ಮೊಂಟಿನೇ?
ಅದು ಟರ್ಮೊಂಟಿನ ಅಂತ ಬರುತ್ತೆ. ಇದು ನಿಮ್ಗೆ 30% ಆಫರ್ ಸಿಗುತ್ತೆ ಇದರಲ್ಲಿ.
30%.
ಹಾ, ma'am.
ಇದು ಒಂದೇ ಸೈಜ್, ಇನ್ನ ಚಿಕ್ಕ ಸಿಗುತ್ತಾ?
ಇದರ ಒಂದೇ ಸೈಜ್ ಸಿಗುತ್ತೆ.
ಒಂದೇ size.
With lid. ಇದು ಸಿಲಿಕಾನ್ ಗ್ರಿಪ್ಪರ್ ಬರುತ್ತೆ.
ಸಿಲಿಕಾನ್ ಗ್ರಿಪ್ಪರ್ ಏನಕ್ಕೆ ಸರ್ ಸಿಲಿಕಾನ್ ಗ್ರಿಪ್ಪರ್?
ಅಂದ್ರೆ ನಾರ್ಮಲಿ ಪ್ಲಾಸ್ಟಿಕ್ ಬರುತ್ತಲ್ವಾ, ಅದು ಫುಡ್ ಗ್ರೇಡ್ ಇರಲ್ಲ. ಆಮೇಲೆ ಇಲ್ಲಿ ಬಾರ್ಡರ್ ಅಲ್ಲಿ ಫುಲ್ ಹಾಳಾಗ್ಬಿಡುತ್ತೆ. ಇದು ಸಿಲಿಕಾನ್ ಬರುತ್ತೆ ಫುಲ್.
ಇದು ವಾಶ್ ಮಾಡ್ಬೋದಾ ನಾವು ಬಿಚ್ಬಿಟ್ಟು?
ಇಲ್ಲ, ಇದು ತೆಗಿಯಕ್ಕಾಗಲ್ಲ, ಫಿಕ್ಸೆಡ್ ಇರುತ್ತೆ.
Fixed, okay.
ಇದು ಹ್ಯಾಂಡಲ್ ಇರುತ್ತಲ್ಲ, ಇದನ್ನು ಸಿಲಿಕಾನ್ ಮಾಡಿದ್ದಾರೆ.
Silicone,
ಬೇರೆ ಬ್ರ್ಯಾಂಡ್ ಅಲ್ಲಿ ಎಲ್ಲ ನಾರ್ಮಲ್ ಆಗಿ ಪ್ಲಾಸ್ಟಿಕ್ ಹಾಕಿರ್ತಾರೆ, ಇವರು ಸಿಲಿಕಾನ್ ಹಾಕಿರ್ತಾರೆ. ಯಾಕೆಂದ್ರೆ ಬಿಸಿಯಿಂದ ಮೆಲ್ಟ್ ಆಗಬಾರ್ದು ಅಂತ ಇದು ಕೊಟ್ಟಿರ್ತಾರೆ. ಇದು ಮ್ಯಾಮ್ ನೋಡಿ, ಹಾಕಿನ್ಸ್ ಕಂಪ್ನಿದು ಬರುತ್ತೆ. ಪಡ್ಡು ನಾನ್ ಸ್ಟಿಕ್ ಬರುತ್ತೆ. ಇದು ವಿತ್ ಗ್ಲಾಸ್ ಲಿಡ್ ಬರುತ್ತೆ. ಇದರಲ್ಲಿ ನಿಮ್ಗೆ ಟೂ ಮಾಡೆಲ್ ಸಿಗುತ್ತೆ. ಒಂದು ಡಬಲ್ ಹ್ಯಾಂಡಲ್ ಇದೆ, ಇನ್ನೊಂದು ಸಿಂಗಲ್ ಹ್ಯಾಂಡಲ್ ಸಿಗುತ್ತೆ. ಇದು ನಿಮ್ಗೆ ಸಿಂಗಲ್ ಹ್ಯಾಂಡಲ್ ಇದೆ. ಸೊ ಎರಡರಲ್ಲಿ ನಿಮ್ಗೆ ಯಾವ್ದು ಬೇಕು, ಇದರಲ್ಲಿ ನಿಮ್ಗೆ ಬೆಸ್ಟ್ ಆಫರ್ ಸಿಗುತ್ತೆ. 15 ಇಂದ 20% ಡಿಸ್ಕೌಂಟ್ ಸಿಗುತ್ತೆ ಹಾಕಿನ್ಸ್ ಅಲ್ಲಿ.
ಏನ್ ಪ್ರೈಸ್ ಆಗುತ್ತೆ ದೊಡ್ಡದು?
ದೊಡ್ಡದು ಮೇಡಮ್ 1750 ಇದೆ. ಇದರಲ್ಲಿ ನಿಮ್ಗೆ 15% ಲೆಸ್ ಆಗುತ್ತೆ.
ಇದು ಚಿಕ್ಕದು?
ಚಿಕ್ಕದು ಬಂದು 1350 ಇದೆ. ಅದರಲ್ಲಿ ನಿಮ್ಗೆ 15% ಆಫ್ ಆಗುತ್ತೆ.
ಓಕೆ, ಹಾ.
ಸೇಮ್ ಟೈಪ್ ಇದು.
ಇವಾಗ ಇವತ್ತು ಇದು ತೋರಿಸಿದ್ರಲ್ವಾ, ಇದು ನಾನ್ ಸ್ಟಿಕ್ ಕ್ಯಾಸ್ಟ್ ಐರನ್ ಆಯ್ತು ತೋರಿಸಿದ್ದು?
ಅದು ಮ್ಯಾಮ್ ಇರೋದು ಟ್ರೆಮೊಂಟಿನಾದು ಕ್ಯಾಸ್ಟ್ ಐರನ್ ಇದೆ.
Cast iron, okay.
ಇದು ಇದು ನಾನ್ ಸ್ಟಿಕ್ ಬರುತ್ತೆ.
ನಾನ್ ಸ್ಟಿಕ್.
ಇದಕ್ಕೂ ನಿಮ್ಗೆ 2 ಇಯರ್ ವಾರಂಟಿ ಸಿಗುತ್ತೆ.
Years warranty ಇದೆ.
2 ಇಯರ್ ವಾರಂಟಿ ಸಿಗುತ್ತೆ. ಸೇಮ್ ಟೈಪ್ ಅಲ್ಲಿ ಕಡಾಯಿ ಬೇಕಾದ್ರೆ ಅದ್ರ ಕ್ಯಾಸ್ರೋಲ್ ಬೇಕಾದ್ರೆ ಅದನ್ನು ಸಿಗುತ್ತೆ. ಇದು ನೋಡಿ, ಫ್ಯೂಚರ್ ಅದು ಬರುತ್ತೆ, ಕಡಾಯಿ ಕ್ಯಾಸ್ರೋಲ್ಸ್ ಬರುತ್ತೆ. ಇದರಲ್ಲಿ ನಿಮ್ಗೆ ಎರಡ್ ಮೂರ್ ಸೈಜ್ ಸಿಗುತ್ತೆ.
ಇದು ಬ್ಲಾಕ್ ಮೆಟಲ್?
ಹಾ ಮೇಡಮ್, ಬ್ಲಾಕ್ ಮೆಟಲ್ ಇದು. ಲೈಫ್ ನಿಮ್ಗೆ 5 ಇಯರ್ ವಾರಂಟಿ ಸಿಗುತ್ತೆ. 5 ಇಯರ್ ಅಲ್ಲಿ ಹಾಳಾಗಂಗಿಲ್ಲ, ಆ ತರ ಕ್ವಾಲಿಟಿ ಇದೆ.
ಇದ್ರಲ್ಲಿ ಒಂದೇ ಸೈಜ್, ಇನ್ನೂ ಸೈಜ್?
ಇಲ್ಲ, ಎರಡ್ ಮೂರ್ ಸೈಜ್ ಬರುತ್ತೆ ಅದರಲ್ಲೇನು. ಸೇಮ್ ಟೈಪ್ ಅಲ್ಲಿ ಕಡಾಯಿ ಬಿಟ್ಟಿದ್ದಾರೆ, ಇದು ಫ್ಯೂಚರ್ ಅದು.
ಇದೆಲ್ಲ ಹೊಸದಾ?
ಹಾ, ಇದು ಎಲ್ಲ ಹೊಸದು ಲಾಂಚಿಂಗ್ ಆಗಿರೋದು.
ಸ್ಟೀಲ್ ಲಿಡ್ ಕೊಟ್ಟಿದ್ದಾರೆ.
ಸ್ಟೀಲ್ ಲಿಡ್ ಕೊಟ್ಟಿದ್ದಾರೆ. ಫ್ಯೂಚರ್ ಪ್ರೋ.
ಸ್ಟೀಲ್ ಗ್ರಿಪ್ಪರ್ ಕೊಟ್ಟಿದ್ದಾರೆ. ಇದೆಲ್ಲ ಗ್ರಾನೈಟ್ ಕೋಟಿಂಗ್ ಏನು ಟೆಫ್ಲಾನ್ ಕೋಟಿಂಗ್?
ಟೆಫ್ಲಾನ್ ಕೋಟಿಂಗ್ ಅಲ್ಲ, ಇದು ನಾನ್ ಸ್ಟಿಕ್ ಟೈಪ್ ಕೋಟಿಂಗ್ ಬರುತ್ತೆ, ಬಟ್ 5 ಲೇಯರ್ ಕೋಟಿಂಗ್ ಇರುತ್ತೆ.
ಅಡ್ವಾನ್ಸ್ ನಾನ್ ಸ್ಟಿಕ್ ಕೋಟಿಂಗ್ ಅಂತ. ಓಕೆ.
ಫ್ಯೂಚರ್ ಪ್ರೋ ನಾನ್ ಸ್ಟಿಕ್ ಅಂತ ಬಿಟ್ಟಿದ್ದಾರೆ. ಇದಕ್ಕೆಲ್ಲ ನಿಮ್ಗೆ 2 ಇಯರ್ ವಾರಂಟಿ ಸಿಗುತ್ತೆ.
2 years warranty.
2 year warranty ಸಿಗುತ್ತೆ. ಒಳ್ಳೆ ಕ್ವಾಲಿಟಿ ಪ್ರಾಡಕ್ಟ್ ಇರುತ್ತೆ.
ತುಂಬಾ ಚೆನ್ನಾಗಿದೆ.
ಸೇಮ್ ಟೈಪ್ ಅಲ್ಲಿ ಇದು ಒಗ್ಗರಣೆ ಹಾಕೋದು ಪ್ಯಾನ್ ಬಿಟ್ಟಿದ್ದಾರೆ ಟ್ರೈಪ್ಲೇದು. ಬೇರೆ ನಾರ್ಮಲಿ ಜನರಲ್ ಆಗಿ ಸ್ಟೀಲ್ದು ಬರುತ್ತೆ, ಇವರು ಟ್ರೈಪ್ಲೇ ನಲ್ಲಿ ಬಿಟ್ಟಿದ್ದಾರೆ ಹಾಕಿನ್ಸ್. ಎರಡು ಸೈಜ್ ಸಿಗುತ್ತೆ ಇದ್ರಲ್ಲೇ ನಿಮ್ಗೆ. ಈಗ ಏನಾದ್ರು ಒಗ್ಗರಣೆ ಹಾಕಿದ್ರೆ ಅದ್ರ ಕೆಳಗಡೆ ಎಲ್ಲ ಬ್ಲಾಕ್ ಆಗಲ್ಲ, ಅಂಟ್ಕೊಳ್ಳಲ್ಲ.
ಆಮೇಲೆ ತುಂಬಾ ಡೀಪ್ ಇದೆಲ್ಲ ಇದು. ಬೇರೆ ಇದೆಲ್ಲ ಸ್ವಲ್ಪ ಇಲ್ಲಿ ಬ್ರಾಡ್ ಇರುತ್ತೆ.
ಇರುತ್ತೆ. ಡೀಪ್ ಇದ್ರೆ ಏನ್ ಗೊತ್ತಾ, ಒಂಚೂರು ಸ್ವಲ್ಪ ಒಗ್ಗರಣೆ ಹಾಕ್ಬೇಕಾದ್ರೆ ಹಾಕ್ಬೋದು.
ಹೌದು.
ಫ್ಲಾಟ್ ಇರೋ ಇದ್ರೆ ಸೈಡ್ಗೆ ಹೋಗ್ಬಿಡ್ತು, ಹಾಕಕ್ಕಾಗಲ್ಲ. ಇದಕ್ಕೆ ಇದ್ರೆ ನೀವು ಸ್ವಲ್ಪ ಇದ್ರೇನು ಒಗ್ಗರಣೆ ಹಾಕೋದು.
ಆಮೇಲೆ ಇದ್ರಲ್ಲಿ ಸ್ವಲ್ಪ ಎಣ್ಣೆ ಹಾಕೊಂಡ್ರೆ ಸಾಕಾಗುತ್ತೆ. ಅದು ಸ್ವಲ್ಪ ಜಾಸ್ತಿ ಎಣ್ಣೆ ಹಾಕೊಳ್ಬೇಕು.
ಅದು ಅಗ್ಲಾಗಿರಿದ್ರೆ ಸ್ವಲ್ಪ ಎಣ್ಣೆ ಜಾಸ್ತಿ ಹಿಡಿಯುತ್ತೆ. ಇದ್ರೆ ನಿಮ್ಗೆ ಕಮ್ಮಿ ಎಣ್ಣೆದಲ್ಲಿ ನೀವು ಬೇಕಾದ್ರೆ.
ಇದೇನ್ ಪ್ರೈಸ್ ಆಗುತ್ತೆ ಇದು?
ಇದು ಮೇಡಮ್ 495 ಇದೆ. ಇದರಲ್ಲಿ ನಿಮ್ಗೆ 15% ಲೆಸ್ ಸಿಗುತ್ತೆ.
15% ಆಫರ್ ಸಿಗುತ್ತೆ.
ಸೇಮ್ ಸೈಜ್ ಇದು ಬಿಗ್ ಸೈಜ್ ಬರುತ್ತೆ. ಇದು 595 ಇದೆ. ಇದರಲ್ಲೆಲ್ಲ 15 ಇಂದ 20% ನಿಮ್ಗೆ ಆಫರ್ ಸಿಗುತ್ತೆ.
ಇದು ಒಬ್ರೇ ಒಬ್ರಿದ್ರೆ, ಸಿಂಗಲ್ ಪರ್ಸನ್ ಇದ್ರೆ ಬಾಂಡ್ಲಿ ತರ ಕೂಡ ಯೂಸ್ ಮಾಡ್ಬೋದಲ್ಲ?
ಹಾ, ಬಾಂಡ್ಲಿ ತರ ಯೂಸ್ ಮಾಡಬಹುದು.
ಒಂದೆರಡು ಬೋಂಡ, ಬಜ್ಜಿ ಚೆನ್ನಾಗಿರುತ್ತೆ ಇದು, ತುಂಬಾ ಚೆನ್ನಾಗಿದೆ.
ಅದೆಲ್ಲ ಮಾಡಕ್ ಬೇಕಾದ್ರೆ ಚೆನ್ನಾಗಿರುತ್ತೆ. ಹಾ ಮೇಡಮ್. ಇದು ಮೇಡಮ್ ಕಾಪರ್ದು ಟ್ಯಾಂಕ್ ಬರುತ್ತೆ. ಇದರಲ್ಲಿ ನಿಮ್ಗೆ ಮೂರ್ ಸೈಜ್ ಸಿಗುತ್ತೆ. 5 ಲೀಟರ್ ಸಿಗುತ್ತೆ, 8 ಲೀಟರ್, ಆಮೇಲೆ 18 ಲೀಟರ್, 15 ಲೀಟರ್ ಎಲ್ಲ ಸಿಗುತ್ತೆ. ಇದರಲ್ಲೆಲ್ಲ ನಿಮ್ಗೆ 25% ಆಫರ್ ಇರುತ್ತೆ.
ಸರ್, ಅದು ಪ್ಯೂರ್ ಕಾಪರ್ ಏನಾ?
ಹಾ ಮೇಡಮ್, ಪ್ಯೂರ್ ಕಾಪರ್ ಬರುತ್ತೆ ಇದು. ಆಮೇಲೆ ವಿತ್ ಸ್ಟ್ಯಾಂಡು ಬರುತ್ತೆ.
ಸ್ಟ್ಯಾಂಡ್.
ವಿತ್ ಸ್ಟ್ಯಾಂಡ್ ಬರುತ್ತೆ. ಸೊ ನೀವು ಬೇಕಾದ್ರೆ ಸ್ಟ್ಯಾಂಡ್ ಅಲ್ಲಿ ಇಟ್ಬಿಟ್ಟು ಬೇಕಾದ್ರೆ ಇದು ಮಾಡಬಹುದು. ಸ್ಟ್ಯಾಂಡಿಂಗ್ ಬರುತ್ತೆ. ಅದ್ರ ಮೇಲೆ ಇಟ್ಬಿಟ್ಟು ಬೇಕಾದ್ರೆ ಸ್ಟ್ಯಾಂಡ್ ಇದ್ರ ಜೊತೆ ಫ್ರೀ ಇರುತ್ತೆ. ಅದ್ರ ಮೇಲೆ ನೀವು ಇಟ್ಟು ಇದು ಮಾಡಬಹುದು, ಯೂಸ್ ಮಾಡಬಹುದು. ಆ ತರನು ಇರುತ್ತೆ ಆಪ್ಷನ್ಸ್ ಇದೆ.
ಇದು ಟ್ಯಾಪ್ ಎಲ್ಲ ಸ್ಟೀಲ್ ಕೊಟ್ಟಿದ್ದೀರಾ?
ಇಲ್ಲ, ಇದು ಬ್ರಾಸ್ ಟ್ಯಾಪ್ ಬರುತ್ತೆ.
ಇದು ಟ್ಯಾಪ್ ಎಲ್ಲ?
ಹಾ ಮೇಡಮ್, ಬ್ರಾಸ್ ಟ್ಯಾಪ್ ಬರುತ್ತೆ. ಸ್ಟೀಲ್ ಕೋಟೆಡ್ ಇರುತ್ತೆ.
Steel coating.
ಹಾ ಮೇಡಮ್, ಅದು ಹಾಳಾಗಲ್ಲ ಅಂತ. ಇದರಲ್ಲೆಲ್ಲ ನಿಮ್ಗೆ 25% ಆಫರ್ ಸಿಗುತ್ತೆ.
ಇದೊಂದು 25 ಲೀಟರ್ ಇಡ್ಸತ್ತಲ್ಲ?
ಹಾ ಮೇಡಮ್, 18 ಲೀಟರ್.
18 ಲೀಟರ್ಸ್.
ಹಾ ಮೇಡಮ್.
ಚೆನ್ನಾಗಿದೆ. ಲುಕ್ ವೈಸ್ ಅಂತೂ ತುಂಬಾ ಚೆನ್ನಾಗಿದೆ. ಏನ್ ಪ್ರೈಸ್ ಆಗುತ್ತೆ ಇದು?
ಇದು ಮೇಡಮ್ ನಿಮ್ಗೆ 8650 ಇದೆ.
8650.
ಹಾ ಮೇಡಮ್, ಇದರಲ್ಲೆಲ್ಲ ನಿಮಗೆ 25% ಆಫರ್ ಸಿಗುತ್ತೆ, 25% ಡಿಸ್ಕೌಂಟ್ ಸಿಗುತ್ತೆ.
ಓಕೆ, ಹಾ. ಇದು ಒಳಗಡೆ ಫುಲ್ ಕಾಪರ್ ಏನಿದೆ?
ಹಾ ಮೇಡಮ್, ಒಳಗಡೆಯಿಂದ ಫುಲ್ ಕಾಪರ್ ಬರುತ್ತೆ, ಹ್ಯಾಮರ್ಡ್ ಕೋಟಿಂಗ್ ಬರುತ್ತೆ, ಸಾಗಾ ಕಂಪ್ನಿದು ಬರುತ್ತೆ.
Hammered coating.
ತುಂಬಾ ಕ್ವಾಲಿಟಿ ಪ್ರಾಡಕ್ಟ್ ಇರುತ್ತೆ, ಗ್ಯಾರಂಟೆಡ್ ಇರುತ್ತೆ, ಹಾಳಾಗಲ್ಲ ಏನಿಲ್ಲ ಆ ಥರ.
ಓಕೆ, ಹಾ. ಇದನ್ನು 10 ಲೀಟರ್ಸ್ ಇಡ್ಸುತ್ತೆ ಅಲ್ಲ?
ಅದು 10 ಲೀಟರ್ ಹಿಡಿಸುತ್ತೆ.
ಅದೊಂದು
ಇದು ಒಂದು 5 ಲೀಟರ್ ಹಿಡಿಸುತ್ತೆ. ಇದಕ್ಕೆ 5 ಲೀಟರ್ ಜೊತೆಗೆ ವಿತ್ ಗ್ಲಾಸ್ ಫ್ರೀ ಬರುತ್ತೆ, ಆಮೇಲೆ ಸ್ಟ್ಯಾಂಡು ಫ್ರೀ ಬರುತ್ತೆ.
Stand free, okay.
Stand free ಬರುತ್ತೆ ನಿಮಗೆ.
ಇವಾಗ 25% ಡಿಸ್ಕೌಂಟ್ ಇದೆ ಅಂತ ಹೇಳಿದ್ರಿ. ನಮ್ ಚಾನಲ್ ಕಡೆಯಿಂದ ಕಸ್ಟಮರ್ಸ್ ಯಾರು ನೋಡ್ಕೊಂಡು ನಿಮ್ಗೆ ಬಂದು ಹೇಳಿದ್ರೆ ನೀವು ಎಷ್ಟು ಪರ್ಸೆಂಟ್ ಎಕ್ಸ್ಟ್ರಾ ಕೊಡ್ತೀರಾ?
ಒಂದ್ 5% ಇನ್ನೂ ಅಡಿಷನಲ್ ಕೊಡ್ತೇನೆ.
Additional 5%
ನಿಮ್ ವಿಡಿಯೋ ಇಂದ ಯಾರು ಬಂದ್ರೆ ಕಸ್ಟಮರ್, ನಿಮ್ಗೆ ಇನ್ನೂ 5% ಅಡಿಷನಲ್ ಡಿಸ್ಕೌಂಟ್ ನಿಮ್ಗೆ ಕೊಡ್ತೀನಿ. ಕಾಪರ್ ಅಲ್ಲಿ ಇನ್ನೂ ಅಡಿಷನಲ್ 5% ಕೊಡ್ತೀನಿ. ಬೇರೆ ಪ್ರಾಡಕ್ಟ್ ಇದ್ರೂ ನಿಮ್ಗೆ 5% ಅಡಿಷನಲ್ ಸಿಗುತ್ತೆ. 5 ಇಂದ 10% ನಿಮ್ಗೆ ಅಡಿಷನಲ್ ವಿಡಿಯೋ ನೋಡಿ ಬರೋರಿಗೆ ಎಕ್ಸ್ಟ್ರಾ ಸಿಗುತ್ತೆ ಮೇಡಮ್.
ಓಕೆ, ಹಾ. ಇದು ಮೇಲೆಲ್ಲ ಸ್ಟೀಲ್ ಅದೆಲ್ಲ?
ಹಾ, ಅದೆಲ್ಲ ಸ್ಟೀಲ್ ಟ್ಯಾಂಕ್ ಬರುತ್ತೆ. ಈ ಕೋಕೋನಟ್ ಕಂಪ್ನಿ ಬರುತ್ತೆ. ಅದೆಲ್ಲ ಎರಡು ಸೈಜ್ ಬರುತ್ತೆ, ಸ್ಮಾಲ್ ಸೈಜ್, ಬಿಗ್ ಸೈಜ್. ಅದಕ್ಕೂ ಬ್ರಾಸ್ ಇದು ಟ್ಯಾಪ್ ಬರುತ್ತೆ. ಇದಕ್ಕೆಲ್ಲ 20% ನಿಮ್ಗೆ ಆಫರ್ ಸಿಗುತ್ತೆ. ನಿಮ್ ವಿಡಿಯೋ ಕಡೆಯಿಂದ ಯಾರು ನೋಡ್ಕೊಂಡು ಬಂದ್ರೆ ಅದಕ್ಕೆಲ್ಲ 5% ನಿಮ್ಗೆ ಅಡಿಷನಲ್ ಸಿಗುತ್ತೆ.
ಅಡಿಷನಲ್ ಡಿಸ್ಕೌಂಟ್ ಕೊಡ್ತೀರಾ? ಓಕೆ.
ಕೊಡ್ತೀನಿ. ಇದು ಮ್ಯಾಮ್ ನೋಡಿ, Ceramic cups, plastic cups, steel cups, ಅದರಲ್ಲೆಲ್ಲ ಎಲ್ಲ ಸೈಜ್ ಸಿಗುತ್ತೆ. ಆಮೇಲೆ ಹಾಟ್ ಅಂಡ್ ಕೋಲ್ಡ್ ಸಿಗುತ್ತೆ.
Hot and cold.
Hot and cold ಇದು ನೋಡಿ, ಡಬ್ಲಿನ್ ಬ್ರ್ಯಾಂಡ್ ಬರುತ್ತೆ. ಇದರಲ್ಲೇ ಕೂಡ ಒಳ್ಳೆ ಆಫರ್ ಸಿಗುತ್ತೆ. ಆಮೇಲೆ ಎಲ್ಲ ಕಲರ್ ಆಪ್ಷನ್ ಇರುತ್ತೆ.
ಇದು ಮ್ಯಾಟ್ ಫಿನಿಶ್ ಮಾಡಿದ್ರ ಸ್ಟೀಲ್ ಏನ ಇದು?
ಇಲ್ಲ, ಸ್ಟೀಲ್ ಇರುತ್ತೆ, ಕಲರ್ ಕೋಟಿಂಗ್ ಬರುತ್ತೆ. ಸೊ ಹಾಳಾಗಲ್ಲ ಏನಿಲ್ಲ ನಿಮ್ಗೆ. ಇದರಲ್ಲೆಲ್ಲ ಎರಡ್ ಮೂರ್ ಸೈಜಸ್ ಗಳು ಬರುತ್ತೆ. ಆಮೇಲೆ ಕಲರ್ ಆಪ್ಷನ್ಸ್ ಇದರಲ್ಲಿ ನೋಡಿ ಇರುತ್ತೆ. ಒಂದ್ 4-5 ಕಲರ್ಸ್ ಬರುತ್ತೆ ಬೇರೆ ಬೇರೆ ನೋಡಿ. ಈ ತರದ್ದು ಎಲ್ಲ ಕಲರ್ ಸಿಗುತ್ತೆ. ಮಾಡೆಲ್ ಬೇರೆ ಬೇರೆ ಸಿಗುತ್ತೆ. ಇದು ಮೇಲ್ಗಡೆ
ಇದು ನೋಡಿ, ಡಿಫ್ರೆಂಟ್ ಆಗಿದೆಲ್ಲ, ಏನಿದು?
ಇದು ಸೆರಾಮಿಕ್ ಬರುತ್ತೆ.
ಸೆರಾಮಿಕ್ ಸ್ಟ್ಯಾಂಡ್ ತರ ಕೊಟ್ಟಿದ್ದಾರೆ ಇದು?
ಇಲ್ಲ ಮೇಡಮ್, ಇದು ಗ್ಲಾಸ್ ಇದು ಬರುತ್ತೆ, ಲಿಡ್ ಇದಕ್ಕೆ.
ಓ, ಲಿಡ್ ಇದೆಯಾ ಅದು?
ಲಿಡ್ ಬರುತ್ತೆ, ವಿತ್ ಇನ್ಕ್ಲೂಡ್ ಲಿಡ್ ಇರುತ್ತೆ. ಇದೆಲ್ಲ ಹಾಟ್ ಅಂಡ್ ಕೋಲ್ಡ್ ಇದೆ ಮ್ಯಾಮ್.
ಓಕೆ, ಹಾ.
ಇದು ನಾರ್ಮಲ್ ಆಗಿರುತ್ತೆ.
ನಾರ್ಮಲ್.
ಅದು ಹಾಟ್ ಅಂಡ್ ಕೋಲ್ಡ್ ಇರುತ್ತೆ.
ಓಕೆ. ಇದು ಕೂಡ ಎಲ್ಲ ಶೇಪ್ ಎಲ್ಲ ಚೆನ್ನಾಗಿದೆ, ಟಂಬ್ಲರ್ಸ್ ಎಲ್ಲ.
ಟಮ್ಲರ್ ಶೇಪ್ ಬರುತ್ತೆ, ಡಮ್ರು ಶೇಪ್ ಬರುತ್ತೆ. ಸ್ಟೀಲ್ ಅಲ್ಲಿ ಎರಡ್ ಮೂರ್ ಟೈಪ್ ಬರುತ್ತೆ ಅದು. ಆಮೇಲೆ ಈ ತರ ನೋಡಿ, ಟೀ ಕಪ್ ಕಲರ್ ಫುಲ್ ಬೇಕಾದ್ರೆ ಕಲರ್ ಫುಲ್ ಸಿಗುತ್ತೆ ನಿಮ್ಗೆ.
ಎಷ್ಟು ಕಲರ್ ಸಿಗುತ್ತೆ?
ಇದರಲ್ಲಿ 6 ಕಲರ್ ಬರುತ್ತೆ, 6 ಪೀಸ್ ಸೆಟ್ ಬರುತ್ತೆ. ನಿಮ್ಗೆ 6 ಕಲರ್ ಸಿಗುತ್ತೆ ಇದರಲ್ಲಿ. ಗ್ರೀನ್, ಯೆಲ್ಲೋ, ರೆಡ್, ಪಿಂಕ್ ಅದೆಲ್ಲ ಬರುತ್ತೆ ಅದ್ರಲ್ಲಿ.
ಓಕೆ ಸರ್, ಇದೆಲ್ಲ ಏನು ಯೆಲ್ಲೋ ಕಲರ್ ಎಲ್ಲ ಇದೆಯಲ್ಲ?
ಇದು ನಾವು ಇದು water can handle. Water can 20 litre ನಾವು ನಾರ್ಮಲ್ ಆಗಿ ವಾಟರ್ can ಇರುತ್ತಲ್ಲ, ಅದು ಹ್ಯಾಂಡಲ್ ಮಾಡೋದಕ್ಕೋಸ್ಕರ ಇದು ವಾಟರ್ can.
ನಾವೆಲ್ಲರೂ ಕ್ಯಾರಿ ಮಾಡ್ತೀವಲ್ಲ,
ಕ್ಯಾರಿ ಮಾಡ್ಬೇಕಾದ್ರೆ ಮೇಲ್ಗಡೆ ಎಲ್ಲ ತಗೊಂಡ್ ಹೋಗ್ಬೇಕಾದ್ರೆ ಅದು ಹ್ಯಾಂಡಲ್ ಬರುತ್ತೆ ನಿಮ್ಗೆ.
ಏನ್ ಪ್ರೈಸ್ ಆಗುತ್ತೆ ಇದು?
ಇದು ಮೇಡಮ್ 75 ರುಪೀಸ್ ಓನ್ಲಿ.
ಇದೆಲ್ಲ ವಾಟರ್ ಬಾಟಲ್ಗೂ ಫಿಟ್ ಆಗುತ್ತಾ?
ಹಾ ಮೇಡಮ್, ದೊಡ್ಡ
ಒಂದು ಹಾಕಿ ತೋರಿಸಿ ಸರ್, ನೋಡೋಣ ವಾಟರ್ ಬಾಟಲ್.
ವಾಟರ್ ಬಾಟಲ್ ತೋರಿಸ್ತೀನಿ ನಿಮ್ಗೆ. ನೋಡಿ ಮೇಡಮ್, ಇದು 20 ಲೀಟರ್ ವಾಟರ್ can ಬರುತ್ತೆ. ಇದರಲ್ಲಿ ಹಿಂಗ್ ಹಾಕ್ಬಿಟ್ರೆ ಇದು ಅದರ ಒಳಗಡೆ ಫಿಟ್ ಆಗುತ್ತೆ. ಇದು ಫಿಟ್ ಆಗತ್ತೆ. ಹಂಗ್ ಮಾಡಿ ಬೇಕಾದ್ರೆ ಕ್ಯಾರಿ ಮಾಡಿ ತಗೊಂಡ್ ಹೋಗ್ಬೋದು ಆರಾಮಾಗಿ, ಈಸಿಯಾಗಿ. ಫಸ್ಟ್ ಫ್ಲೋರ್, ಸೆಕೆಂಡ್ ಫ್ಲೋರ್ ಎಲ್ಲ ಹೋಗ್ತಾರೆ, ತಗೊಂಡ್ ಹೋಗ್ತಾರಲ್ವಾ, ಆರಾಮಾಗಿ ಕ್ಯಾರಿ ಮಾಡಿ ತಗೊಂಡ್ ಹೋಗ್ಬೋದು ನಿಮ್ಗೆ ಈ ತರ.
ವೇಟ್ ತಡೆಯುತ್ತಲ್ಲ ಒಂದು?
ವೇಟ್ ಎಲ್ಲ ತಡೆಯುತ್ತೆ madam, 20 litre water can weight ತಡೆಯುತ್ತೆ.
ನೋಡಿ ಮೇಡಮ್, ಆಯಿಲ್ ಬ್ರಷ್ ಬರುತ್ತೆ.
Oil brush.
ಹಾ ಮೇಡಮ್, ಇದು ನಿಮ್ಗೆ ಇದರಲ್ಲಿ ಆಯಿಲ್ ಸ್ಟೋರ್ ಮಾಡಿ ಹಂಗೆ ಡೈರೆಕ್ಟ್ ತವ ಮೇಲೆ ಪ್ರೆಸ್ ಮಾಡಿ ಹಿಂಗ್ ಮಾಡಿ ತವ ಮೇಲೆ ಹಾಕೋಬಹುದು ಡೈರೆಕ್ಟ್.
ಇದು ಪ್ಲಾಸ್ಟಿಕ್, ಸಿಲಿಕಾನ್ ಇದು?
ಸಿಲಿಕಾನ್ ಬರುತ್ತೆ, ಸಿಲಿಕಾನ್ ಗ್ರಿಪ್ಪರ್ ಬರುತ್ತೆ ಇದು. ಇದು ಫುಲ್ ಸಿಲಿಕಾನ್ ಬರುತ್ತೆ, ಪ್ಲಾಸ್ಟಿಕ್ ಬರಲ್ಲ.
ಓಕೆ, ಏನ್ ಪ್ರೈಸ್ ಆಗುತ್ತೆ ಇದು?
ಇದು ಮೇಡಮ್ ನಿಮ್ಗೆ 95 ರುಪೀಸ್ಗೆ ಸಿಗುತ್ತೆ.
95 ರುಪೀಸ್.
95 ರುಪೀಸ್ ಸಿಗುತ್ತೆ. ಆಮೇಲೆ ವಾಲ್ ಹುಕ್ಸ್ ಬೇಕಾದ್ರೆ ಎಲ್ಲ ಕಂಪ್ನಿ ಸಿಗುತ್ತೆ, ಎರಡ್ ಮೂರ್ ಬ್ರಾಂಡ್ ಸಿಗುತ್ತೆ. ವಾಲ್ ಹುಕ್ಸ್ ಒಳ್ಳೆ ಕ್ವಾಲಿಟಿ ಇರೋದು, ಗಟ್ಟಿ ಇರೋದು ಇರುತ್ತೆ.
ಎಲ್ಲ ಅಡಿಗೆ ಮನೆಗೆ, ಬಾತ್ರೂಮ್ಗೆಲ್ಲ ಆಗುತ್ತಲ್ಲ?
ಹಾ ಮೇಡಮ್, ಅಡುಗೆ ಮನೆಗೆ ಅದೆಲ್ಲ ಹಾಕೊಳಕ್ಕಾಗತ್ತೆ. ಅದೆಲ್ಲ ತುಂಬಾ ಕ್ವಾಲಿಟಿ ಮಾಡಲ್ಸ್ ವೆರೈಟಿ ಎಲ್ಲ ಇದೆ. ಏಳೆಂಟು ವೆರೈಟಿ ಬರುತ್ತೆ. ಆಮೇಲೆ ವೇಟ್ ಕೆಪಾಸಿಟಿ 1 kg, 2 kg, 3 kg ವರ್ಗು ವೇಟ್ ಕೆಪಾಸಿಟಿ ಇದೆ. ಆಮೇಲೆ ಇದು ನೋಡಿ, ಕಿಚನ್ ಗೆ ಹಾಕೋದು ಇದು ಶವರ್ ಬರುತ್ತೆ. ಮಾಮೂಲಿ ಅಡುಗೆ ಮನೆದು ಅದು ಟ್ಯಾಪ್ ಇರುತ್ತೆ ಅಲ್ವಾ, ಅದಕ್ಕೆ ನೀವು ಇದು ಫಿಟ್ ಮಾಡಿದ್ರೆ ಶವರ್ ತರನು ಯೂಸ್ ಮಾಡಬಹುದು. ಆಮೇಲೆ ಫ್ಲೆಕ್ಸಿಬಲ್ ಇರುತ್ತೆ.
ಏನ್ ಪ್ರೈಸ್ ಆಗುತ್ತೆ ಸರ್ ಇದು?
ಇದು ಎಲ್ಲ ಮೇಡಮ್ ಆಗುತ್ತೆ ನಿಮಗೆ 145 rupees.
145 rupees, okay.
ಹಾ ಮೇಡಮ್.
ಇದೇನಿದು, ಡಸ್ಟರ್ ತರ ಇದೆ?
ಇದು ಮ್ಯಾಮ್ ನೈಫ್ ಶಾರ್ಪ್ನರ್. ಚಾಕು ಎಲ್ಲ ಸೀಸರ್ ಶಾರ್ಪ್ ಮಾಡ್ಬೇಕಾದ್ರೆ ಶಾರ್ಪ್ ಮಾಡಬಹುದು.
ಇದು ಕಲ್ಲ, ಇದು ಸ್ಟೋನ್ ಇದೆಲ್ಲ?
ಹಾ, ಸ್ಟೋನ್ ಬರುತ್ತೆ, ಪ್ಲಾಸ್ಟಿಕ್ ಹ್ಯಾಂಡಲ್ ಬರುತ್ತೆ. ನಾವು ಮನೇಲಿ ಇಟ್ಬಿಟ್ಬೇಕಾದ್ರೆ ಆರಾಮಾಗಿ ನೈಫ್ ಎಲ್ಲ ಶಾರ್ಪ್ ಮಾಡಬಹುದು.
ಏನ್ ಪ್ರೈಸ್ ಆಗುತ್ತೆ ಇದು?
ಇದು ಎಲ್ಲ ಮೇಡಮ್ <clears throat> ನಿಮ್ಗೆ 195, 295, ಎರಡು ಸೈಜ್ ಬರುತ್ತೆ.
ಎರಡು ಸೈಜ್ ಸಿಗುತ್ತೆ.
ಎರಡು ಸೈಜ್ ಸಿಗುತ್ತೆ.
ಸರ್, ಅಲ್ಲೊಂದಿದೆಯಲ್ಲ ಗ್ರೀನ್ ಕಲರ್ ಮೇಲ್ಗಡೆ, ಏನ್ ಸರ್ ಅದು?
ಅದು knife sharpener.
ಅದು knife sharpener, okay.
same to same ಇರುತ್ತೆ. ಅದು ನೈಫ್ ಶಾರ್ಪ್ನರ್ ಇರುತ್ತೆ. ಇದು ನಿಮ್ಗೆ ಇಲ್ಲಿ ಹ್ಯಾಂಡಲ್ ಸಿಗುತ್ತೆ ಮ್ಯಾಮ್, ಸ್ಟೋನ್ ಇರುತ್ತೆ. ಆಮೇಲೆ ಇದು ಮೆಟಲ್ ಪೀಸ್ ಇರುತ್ತೆ. ಈ ಕಡೆನೂ ಶಾರ್ಪ್ ಮಾಡಬಹುದು, ಸ್ಟೋನ್ ಪೀಸ್ ಅಲ್ಲಿ ಶಾರ್ಪ್ನೆಸ್ ನೀವು ಮಾಡಬಹುದು.
ಓಕೆ, ಇದು ಮಾಡ್ಕೊಳ್ಬೋದಾ ಇದ್ರಲ್ಲಿ?
ಸೀಸರ್ ಮಾಡಬಹುದು.
ಮಾಡ್ಬೋದಾ?
ಹಾ, ಇದು ಎಲ್ಲ ನಿಮ್ಗೆ 145 ರುಪೀಸ್ಗೆ ಸಿಗುತ್ತೆ ಮ್ಯಾಮ್.
ಓಕೆ ಹಾ.
ಇದು ಮೇಡಮ್ ನೋಡಿ, ಗ್ಯಾಸ್ ಲೈಟರ್ ನಾರ್ಮಲ್ ಆಗಿ ಈ ತರ ಬರುತ್ತೆ ಅಲ್ವಾ, ಇವಾಗ ಬಿಟ್ಟಿರೋದು ಈ ತರ ನೋಡಿ, ಪ್ಯಾರೆಟ್ ಕಂಪ್ನಿ ಬರುತ್ತೆ. ಇದು ಫ್ಲೇಮ್ ಲೈಟರ್ ಬರುತ್ತೆ. ಇದು ಒಂದು ಸ್ಪೆಷಲ್ ಇದು ಇದೆ ನೋಡಿ.
ಸ್ಪೆಷಲ್.
ಇದು ಚಾರ್ಜ್ ಮಾಡಿ ಯೂಸ್ ಮಾಡೋದು. ದೀಪ ಹಚ್ಚಾಕು ಯೂಸ್ ಆಗುತ್ತೆ.
ದೇವ್ರ ಮನೇಲಿ ದೀಪ ಹಚ್ಚಕ್ಕೂ
ದೀಪ ಹಚ್ಚಾಕು ಯೂಸ್ ಆಗುತ್ತೆ. ಆಮೇಲೆ ಚಾರ್ಜ್ ಒನ್ ಟೈಮ್ ಚಾರ್ಜ್ ಮಾಡಿದ್ರೆ ಒಂದ್ ವಾರವರೆಗೂ ಬೇಕಾದ್ರೆ ಯೂಸ್ ಮಾಡಬಹುದು. ಆಮೇಲೆ ಇದು ಫ್ಲೆಕ್ಸಿಬಲ್ ಇರುತ್ತೆ, ಹಿಂಗ್ ಬೇಕಾ ಹಂಗ್ ಬೆಂಡ್ ಮಾಡಿ ಯೂಸ್ ಮಾಡಬಹುದು, ಆ ತರನು ಇರುತ್ತೆ ಇದು.
ಅದು ಏನ್ ಪ್ರೈಸ್ ಆಗುತ್ತೆ ಚಾರ್ಜ್?
ಇದು ಎಲ್ಲ ನಿಮ್ಗೆ ಮೇಡಮ್ 195 ರುಪೀಸ್ ಸಿಗುತ್ತೆ.
195 ರುಪೀಸ್.
ಹಾ ಮೇಡಮ್, 195 ಸಿಗುತ್ತೆ.
ಅದ್ರಲ್ಲಿ ಎರಡು ಕಲರ್ ಸಿಗುತ್ತಾ?
ಹಾ, ಅದ್ರಲ್ಲಿ ಮೂರ್ ಕಲರ್ ಸಿಗುತ್ತೆ.
ಕಲರ್ ಸಿಗುತ್ತೆ.
ಇದ್ರಲ್ಲಿ ಮೂರ್ ಕಲರ್ ಆಪ್ಷನ್ಸ್ ಇದೆ ನಿಮ್ಗೆ.
ಓಕೆ.
ಇದೆಲ್ಲ ಮೇಡಮ್ ವಾಟರ್ ಪ್ಯೂರಿಫೈ ಪೈಪ್. Filter ಎಲ್ಲ ಮೇಲೆ ಹಾಕಿರ್ತಾರೆ ಅಲ್ವಾ, ಸೊ ಮೇಲಿಂದ ನೀರ್ ತಗೊಳಗಿದ್ರೆ ಅದು ನೀರ್ ಸಿಡಿಯುತ್ತೆ ಅಲ್ವಾ, ಇದು ಹಾಕೊಂಡ್ಬಿಟ್ರೆ ಡೈರೆಕ್ಟ್ ಕೆಳಗಡೆ ಬರುತ್ತೆ. ಸೊ ನಾರ್ಮಲ್ ಆಗಿ ಆರಾಮಾಗಿ ನೀರ್ ತಗೋಬಹುದು ನೀವು.
ಓಕೆ, ಎಷ್ಟು ಮೀಟರ್ ಸರ್ ತಗೊಳ್ಬೋದಲ್ಲ? ಕಟ್
ಎಷ್ಟು ಮೀಟರ್ ಬೇಕಾದ್ರೆ ಕಟ್ ಮಾಡಿ ಕೊಡ್ತೀನಿ. ಇದೆಲ್ಲ ನಿಮ್ಗೆ 25 ರುಪೀಸ್ ಮೀಟರ್ ಸಿಗುತ್ತೆ ಮ್ಯಾಮ್.
ಓಕೆ ಹಾ.
ಎಷ್ಟು 2 ಮೀಟರ್, 3 ಮೀಟರ್, ಎಷ್ಟು ಮೀಟರ್ ಬೇಕಾದ್ರೆ ತಗೋಬಹುದು. ದೊಡ್ಡ ಸೈಜ್ ಫುಲ್ ರೋಲ್ ಬರುತ್ತೆ ಇದು ನೋಡಿ, ಎಷ್ಟು ಬೇಕಾ ಅಷ್ಟು ತಗೋಬಹುದು. ಸೊ ಮೇಲೆ ಫಿಲ್ಟರ್ ಇದ್ರೆ ಕೆಳಗಡೆ ನಿಮ್ಗೆ ನೀರ್ ತಗೊಳ್ಳೋದ ಈಸಿ ಆಗುತ್ತೆ.
ಆ ನೀರು ಸಿಡಿಯತ್ತೆ ಅನ್ನೋದಕ್ಕೋಸ್ಕರ ಕೆಲವರು ಪಾಪ ಕೆಳಗಡೆ ಹಾಕ್ಸ್ಕೊಂಡ್ಬಿಡ್ತಾರೆ.
ಹಾ ಮೇಡಮ್, ಅದಕ್ಕೆ ಮೇಲೆ ಹಾಕ್ಸ್ಕೊಂಡ್ರೆ ಇದು ಎಲ್ಲ ಪೈಪ್ ಅಲ್ಲಿಂದ ಫಿಕ್ಸ್ ಮಾಡ್ಬಿಟ್ರೆ ಕೆಳಗಡೆ ನಿಮ್ಗೆ ಆರಾಮಾಗಿ ನೀರ್ ತಗೋಬಹುದು.
ಸೊ ಮೇಲ್ ಹಾಕ್ಸ್ಕೊಂಡ್ರೆ ಓಕೆ.
ಇದೆಲ್ಲ ನೋಡಿ ಮೇಡಮ್, ವಾಟರ್ ಬಾಟಲ್ಸ್ ಬರುತ್ತೆ. ಮಿಲ್ಟನ್ ಆಗ್ಲಿ, ಪಿ ಬಡ್ಸ್ ಆಗ್ಲಿ, ಬೇರೆ ಬ್ರ್ಯಾಂಡ್, ಇದಕ್ಕೆಲ್ಲ ಒಳ್ಳೆ ಆಫರ್ ಸಿಗುತ್ತೆ ನಿಮ್ಗೆ. ಎಲ್ಲ ಮಾಡೆಲ್ಸ್ ನೋಡಿ. ಇದೆಲ್ಲ ನೋಡಿ, ಸಾಂಬಾರ್ ಜಾರ್ ಇದೆ ಮೇಡಮ್.
ಸಾಂಬಾರ್ ಜಾರ್.
ಹಾ ಮೇಡಮ್, ಇದೆಲ್ಲ ಸಾಂಬಾರ್ ತಗೊಂಡ್ ಹೋಗ್ಬೋದು. ಇದೆಲ್ಲ ಹಂಗೆ ಬಿಸಿ ಇರುತ್ತೆ, 6-8 ಅವರ್ ಬಿಸಿ ಇರುತ್ತೆ. ಪಿ ಬಡ್ಸ್ ಕಂಪ್ನಿದು ಬರುತ್ತೆ. ಆಮೇಲೆ ಇದು ಮಿಲ್ಟನ್ ಕಂಪ್ನಿದು ಬರುತ್ತೆ. ಸಾಂಬಾರ್ ಜಾರ್ ತಗೊಳ್ಳಿ. ಇದೆಲ್ಲ ಎರಡು ಸೈಜ್ ಸಿಗುತ್ತೆ. ಇದಕ್ಕೂ ಎಲ್ಲ ಒಳ್ಳೆ ಸ್ಪೆಷಲ್ ಆಫರು ಸಿಗುತ್ತೆ ನಿಮ್ಗೆ.
MRP ಏನಿದೆ ಸರ್ ಇದು?
MRP ಇದ್ರದ್ದು ಬಂದು ಮ್ಯಾಮ್ ₹1100 ಇದೆ. ಇದ್ರಲ್ಲಿ ನಿಮ್ಗೆ 20% ಆಫರ್ ಸಿಗುತ್ತೆ ಮ್ಯಾಮ್.
20%.
ಹಾ ಮೇಡಮ್. ಆಮೇಲೆ ನಿಮ್ ವಿಡಿಯೋ ಕಡೆಯಿಂದ ಯಾರು ಬಂದಿದ್ರೆ ಅವ್ರಿಗೆ ಒಂದು 5% ಇನ್ನೂ ಅಡಿಷನಲ್ ಆಗಿ ಸಿಗುತ್ತೆ.
ಓಕೆ.
ಇದ್ರಲ್ಲಿ ನೋಡಿ, same to same coffee mug ಇದೆ.
ಕಾಫಿ ಮಗ್.
ಹಾ, ಇದ್ರಲ್ಲೆಲ್ಲ 4-5 ಕಲರ್ಸ್ ಬರುತ್ತೆ. ನಾವು ಡೈರೆಕ್ಟ್ ಆಗಿ ಕಾಫಿ ತಗೊಂಡ್ ಹೋಗ್ಬೋದು.
ಒಂದು ನಾಲ್ಕು ಜನಕ್ಕೆ ಆಗುತ್ತೆ.
ನಾಲ್ಕು ಜನಕ್ಕೆ ಆಗ. ಇದ್ರಲ್ಲಿ ಎರಡ್ ಮೂರ್ ಸೈಜ್ ಬರುತ್ತೆ, ಚಿಕ್ಕದು ದೊಡ್ಡದು ಎಲ್ಲ ಬರುತ್ತೆ. ಇದೆಲ್ಲ ನೋಡಿ, ವಾಟರ್ ಬಾಟಲ್ಸ್ ಇದೆ. Single wall, double wall. Single wall bottle ನಿಮ್ಗೆ 199 ಇಂದ ಸ್ಟಾರ್ಟಿಂಗ್ ಇದೆ ನಮ್ಮ ಹತ್ರ. 199ಗೂ ಬಾಟಲ್ ಸಿಗುತ್ತೆ, 1 ಲೀಟರ್ ಬಾಟಲ್.
ಇದೆಲ್ಲ 199?
ಇಲ್ಲ, ಇದು ಮಿಲ್ಟನ್ದು ಸ್ವಲ್ಪ 20% ಆಫರ್ ಇರುತ್ತೆ. 199 ಬಾಟಲ್ ಇದೆ ನೋಡಿ. ಇದೆಲ್ಲ ತಗೊಂಡ್ರೆ, ಈ ಟೈಪ್ ಅಲ್ಲಿ ತಗೊಂಡ್ರೆ 199ಗೂ ಸಿಗುತ್ತೆ. ಮಿಲ್ಟನ್ ಅಲ್ಲಿ ಸೇಮ್ ಮಾಡಲ್ ಇದೆ ನೋಡಿ ma'am.
Okay.
ಇದೆಲ್ಲ ನೋಡಿ, 220, 250ಗೂ ಸಿಗುತ್ತೆ ಮಿಲ್ಟನ್ ಬಾಟ್ಲು, 1 ಲೀಟರ್ದು.
ಓಕೆ. ಇದೆಲ್ಲ ಹಾಟ್ ಅಂಡ್ ಕೋಲ್ಡ್ ಅಥವಾ regular water.
Normal, single wall, Regular water normal.
ಇಷ್ಟು ಕಲರ್ಸ್ ಕೂಡ ಸಿಗುತ್ತೆ ನಿಮ್ಮ ಹತ್ರ.
ಅದರಲ್ಲೇ ಕಲರ್ಸ್, ಮಾಡೆಲ್, ಸೈಜ್ ಎಲ್ಲ ಸಿಗುತ್ತೆ.
ಓಕೆ ಹಾ.
ಇದು ಮ್ಯಾಮ್ ನೋಡಿ, ಟಿಫನ್ ಬಾಕ್ಸ್ ಗಳು ಇದೆ. ಮಿಲ್ಟನ್ ಬರುತ್ತೆ tiffin box. Hot box, tiffin box ಆ ತರನು ಸಿಗುತ್ತೆ. ಇದು ಬೋರೋಸಿಲ್ ನೋಡಿ, ಮೈಕ್ರೋವನ್ ಅಲ್ಲಿ ಇಡೋದು ಬೌಲ್ ಎಲ್ಲ ಸಿಗುತ್ತೆ. ಇದೆಲ್ಲ ಎರಡ್ ಮೂರ್ ಶೇಪ್ ಬರುತ್ತೆ ನಿಮ್ಗೆ. ಮೈಕ್ರೋವನ್ ಅಲ್ಲಿ ಇಡೋಕು ಯೂಸ್ ಆಗುತ್ತೆ. ಇದು ನೋಡಿ, ಕಾಪರ್ ಬಾಟಲ್ ಬರುತ್ತೆ. ಇದು ವಿತ್ ಗ್ಲಾಸ್ ಬರುತ್ತೆ ಮ್ಯಾಮ್.
ವಿತ್ ಗ್ಲಾಸ್?
ಹಾ ಮ್ಯಾಮ್, ಇದು ಟೂ ಪೀಸ್ ಬರುತ್ತಲ್ವಾ, ಇದರಲ್ಲಿ ವಿತ್ ಗ್ಲಾಸ್ ಬರುತ್ತೆ ನಿಮ್ಗೆ.
ಓಕೆ.
ಸೊ ಪ್ರೈಸ್ ಕಮ್ಮಿ ಬರುತ್ತೆ. ಆಮೇಲೆ ಅಡ್ವಾಂಟೇಜ್ ಅದು ಏನಂದ್ರೆ, ನಾರ್ಮಲ್ ಕಾಪರ್ ಇರುತ್ತಲ್ವಾ, ಅದು ಹಂಗೆ ನಾವು ಯೂಸ್ ಮಾಡಿದ್ರೆ ಬ್ಲಾಕ್ ಆಗ್ಬಿಡುತ್ತೆ. ಇದ್ರದ ಮೇಲೆ ಇದು ನೋಡಿ, ಕಲರ್ ಕೋಟಿಂಗ್ ಬರುತ್ತೆ.
ಕೋಟಿಂಗ್ ಮಾಡಿದ್ದಾರೆ.
ಸೊ ಹಾಳಾಗಲ್ಲ ನೋಡಿ.
ತುಂಬಾ ಚೆನ್ನಾಗಿದೆ ಡಿಸೈನ್ ಎಲ್ಲ.
ಹಾ, ಇದ್ರಲ್ಲಿ ನಿಮ್ಗೆ ಎರಡು ಗ್ಲಾಸ್ ಫ್ರೀ ಬರುತ್ತೆ ನೋಡಿ.
ಓಕೆ.
ನೋಡಿ.
ಓಕೆ.
ಈ ತರದ್ದು ಎರಡು ಗ್ಲಾಸ್ ಫ್ರೀ ಬರುತ್ತೆ. ಫುಲ್ ಕಾಪರ್, ಪ್ಯೂರ್ ಕಾಪರ್ ಬರುತ್ತೆ.
ಕಾಪರ್. ಓಕೆ.
ಹಾ ಮೇಡಮ್, ಗ್ಯಾರಂಟಿ ಬರುತ್ತೆ ಇದಕ್ಕೆಲ್ಲ.
ಸರ್, ಏನ್ ಪ್ರೈಸ್ ಆಗುತ್ತೆ ಇದು?
ಇದು ಎಲ್ಲ ಮೇಡಮ್ ನಿಮ್ಗೆ ₹2030 ಇದೆ. ಇದಕ್ಕೆಲ್ಲ ನಿಮ್ಗೆ 20% ಡಿಸ್ಕೌಂಟ್ ಸಿಗುತ್ತೆ.
ಓಕೆ, ಚೆನ್ನಾಗಿದೆ ಇದು. ಇದ್ರಲ್ಲಿ ಕಲರ್ಸ್ ಏನಾದ್ರು ಬೇರೆ ತರ ಇರೋದು ಸಿಗುತ್ತಾ?
ಎರಡು ಕಲರ್ಸ್ ಎರಡು ಕಲರ್ ಸಿಗುತ್ತೆ. ಹಾ, ವಿತ್ ಗ್ಲಾಸ್ ಎರಡು ಕಲರ್ ಅಲ್ಲಿ ಸಿಗುತ್ತೆ.
ಓಕೆ, ಇದು ಗಿಫ್ಟ್ ಕೊಡೋದಕ್ಕೆ ಚೆನ್ನಾಗಿರುತ್ತಲ್ಲ?
ಗಿಫ್ಟ್ ಎಲ್ಲ ಕೊಡೋಕೆಲ್ಲ ತುಂಬಾ ಚೆನ್ನಾಗಿರುತ್ತೆ. ಆಮೇಲೆ ಗ್ಲಾಸ್ ಫ್ರೀ ಬರುತ್ತೆ. ಅದು ನಿಮ್ಗೆ ಎಕ್ಸ್ಟ್ರಾ ಚಾರ್ಜ್ ಕೊಟ್ಟು ತಗೊಳ್ಳೋದೇನಿಲ್ಲ, ಅದನ್ನು ನಿಮ್ಗೆ ಫ್ರೀ ಬರುತ್ತೆ. ಇದ್ರ ಜೊತೆಗೆ ನೋಡಿ, ಇದ್ರ ಎರಡು ಪೀಸ್ ಫ್ರೀ ಬರುತ್ತೆ. ಇದು ಒಂದಲ್ಲ, ಎರಡು ಪೀಸ್ ಬರುತ್ತೆ ಮೇಡಮ್. ಎರಡು ಪೀಸ್ ಫ್ರೀ ಕೊಡ್ತೀನಿ ನಿಮ್ಗೆ ಇದ್ರಲ್ಲಿ. ಇದು ಮೇಡಮ್ ನೋಡಿ, ಹಾಟ್ ಅಂಡ್ ಕೋಲ್ಡ್ ಕೆಟಲ್ ಬರುತ್ತೆ. ಟೀ, ಕಾಫಿ ಎಲ್ಲ ನೀರ್ ನಾವು ಮನೆಯಲ್ಲಿ ಹಾಕಿ ಇಡ್ಬೋದು. ಇದರಲ್ಲೇನು ಎರಡ್ ಮೂರ್ ಸೈಜ್ ಬರುತ್ತೆ ಮಿಲ್ಟನ್ ಅಲ್ಲಿ.
ಇದು ಐರನ್ ಬಾಕ್ಸ್ ಬರುತ್ತೆ ನೋಡಿ. ಪಿಜನ್ ಕಂಪ್ನಿದು, ಬಜಾಜ್ ಕಂಪ್ನಿದು, ಹೆವಿ ವೇಟು, ಲೈಟ್ ವೇಟು. ನಮ್ಮ ಹತ್ರ ಮೇಡಮ್ ಪಿಜನ್
ಐರನ್ ಬಾಕ್ಸ್ ಎಷ್ಟು ರೇಟ್ ಇಂದ ಸ್ಟಾರ್ಟ್ ಆಗುತ್ತೆ?
ಐರನ್ ಬಾಕ್ಸ್ ನಿಮ್ಗೆ 399 ಇಂದ ಸ್ಟಾರ್ಟಿಂಗ್ ಇದೆ ನಮ್ಮ ಹತ್ರ. 2 ಇಯರ್ ವಾರಂಟಿ ಸಿಗುತ್ತೆ. 399 ಇಂದ ಸ್ಟಾರ್ಟಿಂಗ್ ಇರುತ್ತೆ. ಆಮೇಲೆ ನಿಮ್ಗೆ ಒಂದು 5,000 ಇಂದ 10,000 ಯಾವ್ದಾರು ಐಟಮ್ ಪರ್ಚೇಸ್ ಮಾಡ್ಕೊಂಡ್ರೆ ನಾವು ನಿಮ್ಗೆ 5 ಕಿಲೋಮೀಟರ್ ಡೋರ್ ಡೆಲಿವರಿ ಫ್ರೀ ಇದೆ ನಮ್ಮ ಹತ್ರ. ಅದನ್ನು ಆಪ್ಷನ್ ಬೇಕಾದ್ರೆ ಇದೆ. ನೀವು ಬರೋದೇನ್ ಬೇಡ, ಜಸ್ಟ್ ಕಾಲ್ ಮಾಡಿ ಹೇಳಿದ್ರೆ ಇದು ಇದು ಐಟಮ್ ಬೇಕು ಅಂತ, ಅದು ನಿಮ್ಗೆ ಫ್ರೀ ಡೆಲಿವರಿ ಮಾಡ್ಕೊಡ್ತೀವಿ.
ಬರೋದು ಓಕೆ. ಈಗ ನಮ್ಮ ವಿಡಿಯೋ ನೋಡ್ಬಿಟ್ಟು ಯಾರು ವಾಟ್ಸ್ಆಪ್ ಮಾಡಿ ನಿಮಗೆ ಕಳಿಸ್ಕೊಟ್ರೆ ನೀವು ಫ್ರೀ ಹೋಮ್ ಡೆಲಿವರಿ ಕೊಡ್ತೀರಾ?
5 ಕಿಲೋಮೀಟರ್ ವರೆಗೂ ಇದ್ರೆ ನಾವು ಕೊಡ್ತೀನಿ. ಅದಕ್ಕಿಂತ ಏನಾದ್ರು ದೂರ ಇದ್ರೆ ಅದಕ್ಕೆಲ್ಲ ಎಕ್ಸ್ಟ್ರಾ ಚಾರ್ಜಸ್ ಆಗುತ್ತೆ. ಬೇಕಾದ್ರೆ ಅದನ್ನು ನಿಮ್ಗೆ ಕಳಿಸ್ಕೊಡಿ, ಅದನ್ನು ಆಪ್ಷನ್ ಇದೆ ನಿಮ್ಮ ಹತ್ರ.
ಓಕೆ ಹಾ.
ಆಮೇಲೆ ನೋಡಿ, ಇದು ಸಿಗ್ನಲ್ ವೇರ್ದು ಟಿಫನ್ ಬಾಕ್ಸ್ ಎಲ್ಲ ಸಿಗುತ್ತೆ.
ಸರ್, ಇದು ಚೆನ್ನಾಗಿದೆ, ಒಂದು ಓಪನ್ ಮಾಡಿ ಸರ್. ಇದು ಗ್ರೀನ್.
ಇದು ನೋಡಿ, ಇದು ಹೊಸ ಟೈಪ್ ಬಿಟ್ಟಿದ್ದಾರೆ.
ಹೊಸ type ಆ?
ಡಬಲ್ ಡೆಕ್ಕರ್ ಬರುತ್ತೆ. ಇದಕ್ಕೆಲ್ಲ ನೋಡಿ, ಹಾಟ್ ಬಾಕ್ಸ್ ಇದೆ. ಇದು ನೋಡಿ, ಹಾಟ್ ಬಾಕ್ಸ್ ಟೈಪ್ ಇದೆ, ವಿತ್ ಮೇಲೆ ಹ್ಯಾಂಡಲ್ ಇದೆ.
ಬಿಸಿ ಇರುತ್ತಾ ಇದ್ರಲ್ಲಿ ಸ್ವಲ್ಪ ಹೊತ್ತು?
ಬಿಸಿನೂ ಇರುತ್ತೆ, ಒಂದು 4-5 ಅವರ್ಸ್ ಬಿಸಿ ಇರುತ್ತೆ.
ತುಂಬಾ ಚೆನ್ನಾಗಿದೆ.
ಆಮೇಲೆ ನೋಡಿ, ಈ ತರ ಆಪ್ಷನ್, ಇದು ಲಾಕ್ ಟೈಪ್ ಇರುತ್ತೆ. ಮೇಲ್ಗಡೆ ಎಲ್ಲ ಸ್ಪೂನ್ ಹಾಕೋದು ಬರುತ್ತೆ. ಇಲ್ಲಿ ಒಂದು ಡಬಲ್ ಪಾರ್ಟ್ ಬರುತ್ತೆ. ಕಂಪಾರ್ಟ್ಮೆಂಟ್ ಕೆಳಗಡೆ ದೊಡ್ಡದಾಗಿ ಬರುತ್ತೆ full.
ಇದ್ರಲ್ಲಿ ರೈಸ್ ಹಾಕೊಳ್ಳೋದಕ್ಕೆ, ಚಪಾತಿ ಹಾಕೊಳ್ಳೋದಕ್ಕೆ, ಇಲ್ಲೆಲ್ಲ ಸಾಂಬಾರ್,
ಮೇಲ್ಗಡೆ ಸಾಂಬಾರ್, ಚಟ್ನಿ ಹಾಕೊಳ್ಳೋಕೆ ಇರುತ್ತೆ.
ಎಲ್ಲ.
ಇಲ್ಲಿ ಮೇಲ್ಗಡೆ ಸ್ಪೂನ್ ಇಡೋದು ಇರುತ್ತೆ. ಆಮೇಲೆ ಇದು ಹ್ಯಾಂಡಲ್ ಬರುತ್ತೆ.
ನೋಡಿ, ಇಲ್ಲಿ ಕೂಡ ಉಪ್ಪಿನಕಾಯಿ ಎಲ್ಲ ಹಾಕೊಂಡು ಹೋಗ್ಬೋದು. ಉಪ್ಪಿನಕಾಯಿ ಇಲ್ಲಿ ಫ್ರೂಟ್ಸ್ ಯಾವ್ದಾರು ಹಾಕೊಂಡು ಹೋಗ್ಬೋದು.
ಇದು ಆಪ್ಷನ್ ಇದೆ. ಕಂಪಾರ್ಟ್ಮೆಂಟ್ ಕೊಟ್ಟಿದ್ದಾರಲ್ಲ. ಉಪ್ಪಿನಕಾಯಿ, ಉಪ್ಪು ಎಲ್ಲ ಹಾಕೊಂಡು ಹೋಗ್ಬೋದು.
ತುಂಬಾ ಚೆನ್ನಾಗಿದೆ. ಮಿಕ್ಸ್ ಆಗಲ್ವಾ ಒಂದಕ್ಕೊಂದು ಅವಾಗ?
ಇಲ್ಲ, ಇದು ಸಿಲಿಕಾನ್ ಗ್ಯಾಸ್ಕೆಟ್ ಬರುತ್ತೆ ಮೇಡಮ್. ಸೊ ಮಿಕ್ಸ್ ಆಗಲ್ಲ ಒಂದಕ್ಕೂ ಒಂದ್ ಯಾವ್ದೂನು. ಸಪರೇಟ್ ಸಪರೇಟ್ ಇರುತ್ತೆ, ಯಾವ್ದಕ್ಕೂ ಮಿಕ್ಸ್ ಆಗಲ್ಲ.
ಸರ್, ಏನ್ ಪ್ರೈಸ್ ಆಗುತ್ತೆ ಇದು? ಎಷ್ಟು ಡಿಸ್ಕೌಂಟ್ ಇದೆ?
ಇದಕ್ಕೆಲ್ಲ 25% ಆಫರ್ ಸಿಗುತ್ತೆ. ಇದಕ್ಕೆಲ್ಲ New Year offer 25% ಸಿಗುತ್ತೆ. ನಾರ್ಮಲ್ ಟೈಮ್ ಅಲ್ಲಿ 20% ಸಿಗುತ್ತೆ ಆಫರ್.
ಓಕೆ ಹಾ. ಇದ್ರಲ್ಲಿ ಕಲರ್ ಸಿಗುತ್ತಾ? ಒಂದೇ ಕಲರ್?
ಇದರಲ್ಲೇ ಫಿಕ್ಸ್ ಕಲರ್ ಒಂದೇ ಬರೋದು. ಬೇರೆ ಮಾಡೆಲ್ಸ್ ಇದ್ರೆ ನೋಡಿ, ಇದು ಸಿಗ್ನಲ್ ಬರೋ single compartment, flat double compartment ಅದೆಲ್ಲ ಬರುತ್ತಲ್ವಾ? ಇದರಲ್ಲೇ ಬೇರೆ ಬೇರೆ ಕಲರ್ಸ್, ಮಾಡೆಲ್, ಬ್ಯಾಗ್ ಬೇರೆ ಬೇರೆ ಬರುತ್ತೆ. 2 step, 3 step, 4 step ಎಲ್ಲಾ ತರನು ಇರುತ್ತೆ. ಸೇಮ್ ಬ್ರಾಂಡ್ ಅಲ್ಲಿ ಮಿಲ್ಟನ್ ಬರುತ್ತೆ. ಅದನ್ನು ನಿಮ್ಗೆ ನೋಡಿ, ಇದು ಬರುತ್ತೆ ನೋಡಿ, ಮಿಲ್ಟನ್ ಫ್ಲೆಕ್ಸಿ ಟಿಫನ್ ಬರುತ್ತೆ. ಹೊಸದು ಬಂದಿದೆ ಈ ತರ ನೋಡಿ. ಇದಕ್ಕೆಲ್ಲ ನೀವು ನಿಮ್ಗೆ ಎರಡು ಬಾಕ್ಸ್ ತಗೊಂಡ್ ಹೋಗ್ಬೇಕಂದ್ರೆ ಎರಡು ಬಾಕ್ಸ್ ತಗೊಂಡ್ ಹೋಗೋದು ಆಪ್ಷನ್ ಇರುತ್ತೆ ಇದರಲ್ಲಿ. ಇದು ನೋಡಿ. ಇದು ನೋಡಿ, 3 ಪೀಸ್ ಬರುತ್ತೆ ಇದ್ರಲ್ಲಿ. ಅಕಸ್ಮಾತ್ ನಿಮ್ಗೆ ಏನೋ 2 ಪೀಸ್ ತಗೊಂಡ್ ಹೋಗ್ಬೇಕಂದ್ರೆ ಈ ಬ್ಯಾಗ್ ಇಲ್ಲಿ ಫೋಲ್ಡ್ ಮಾಡಬಹುದು.
ಫೋಲ್ಡ್ ಮಾಡ್ಕೋಬಹುದು.
ಇದು ನೋಡಿ.
ಲಾಕ್ ಮಾಡ್ಕೋಬಹುದಲ್ಲ?
ಬ್ಯಾಗ್ ಫೋಲ್ಡ್ ಮಾಡಿದ್ರೆ 2 ಪೀಸ್ ತಗೊಂಡ್ ಹೋಗ್ಬೋದು. ಆ ತರನು ಆಪ್ಷನ್ ಇದ್ರಲ್ಲೇ ಸಿಗುತ್ತೆ. ಆಮೇಲೆ ವಿತ್ ಮೈಕ್ರೋವನ್ ಸೇಫ್ ಇದೆ ಇದು.
ಮೈಕ್ರೋ ಇದೆ.
ಇದು ನೋಡಿ, ಆಮೇಲೆ ಮೂರು ಬೇರೆ ಬೇರೆ ಸೈಜ್ ಬರುತ್ತೆ, ಒಂದೇ ಸೈಜ್ ಬರಲ್ಲ. ಒಂದು ಬಿಗ್ ಬರುತ್ತೆ, ಇನ್ನೊಂದು ಸ್ಮಾಲ್ ಬರುತ್ತೆ, ಇನ್ನೊಂದು ಮೀಡಿಯಂ ಬರುತ್ತೆ. ಮೂರು ಬೇರೆ ಬೇರೆ ಸೈಜ್ ಸಿಗುತ್ತೆ. ಮೈಕ್ರೋವನ್ ಸೇಫ್ ಸಿಗುತ್ತೆ ಇದನ್ನು.
ಇದೇನ್ ಪ್ರೈಸ್ ಆಗುತ್ತೆ ಮಿಲ್ಟನ್?
ಇದು 995 ಇದೆ. ಇದಕ್ಕೆ ಕೂಡ 20% ನಿಮ್ಗೆ ಆಫರ್ ಸಿಗುತ್ತೆ.
ಇದು ಪ್ರೈಸ್ ಹೇಳಿಲ್ಲ.
ಇದು ಪ್ರೈಸು 1495. ಇದು 1495 ಬರುತ್ತೆ. ಇದೆಲ್ಲ ನಿಮ್ಗೆ 20% ಆಫರ್ ಸಿಗುತ್ತೆ.
ಓಕೆ. New Year offer 25% ಇದೆ, ಆಮೇಲೆ 20% ರೆಗ್ಯುಲರ್.
ರೆಗ್ಯುಲರ್ 20% ಇರುತ್ತೆ. 25% ನ್ಯೂ ಇಯರ್ ಆಫರ್ ಸಿಗುತ್ತೆ. ಈಗ ಕೆಲವು ಕಸ್ಟಮರ್ ನಿಮ್ ವಿಡಿಯೋ ಇಂದ ಯಾರು ಬಂದು ಹೇಳಿದ್ರೆ ಅವ್ರಿಗೂ ಇನ್ನೂ 5% ನಿಮ್ಗೆ ಅಡಿಷನಲ್ ಆಗಿ ಕೊಡ್ತೀನಿ.